ಆಕಾಶವಾಣಿ ಧಾರವಾಡ. ಕೇಳುಗರೆ ನಮಸ್ಕಾರ. ಇಂದಿನ ಕಾರ್ಯಕ್ರಮದಲ್ಲಿ ಶಿಕ್ಷಣ ತಜ್ಞ ಡಾಕ್ಟರ್ S M Shivaprasad ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಮಂಜುಳಾ ಪುರಾಣಿಕ್.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಕೇಳುಗರೆ, ವಿಜ್ಞಾನ, ಕಲೆ, ಸಾಹಿತ್ಯ, ಸಂಗೀತ, ಕ್ರೀಡೆ ಎಲ್ಲ ಒಂದೇ ಕಡೆ ಮೇಳೈಸಿದಾಗ ಹೆಂಗ ಅನಿಸಬಹುದು? ಅದೊಂದು ತರ ಕುತೂಹಲ ಅನಿಸ್ತದಲ್ಲ. ಈ ಎಲ್ಲ ವಿವಿಧ ಕಲೆಯ ಪ್ರಕಾರಗಳನ್ನ ಮೈಗೂಡಿಸಿಕೊಂಡಂತ ಒಬ್ಬ ಅಪರೂಪದ ವ್ಯಕ್ತಿ ಇವತ್ತು ನಮ್ಮ ಸ್ಟುಡಿಯೋನಲ್ಲಿದ್ದಾರೆ. ಇವರು ಡಾಕ್ಟರ್ S M Shivaprasad ಅವರು. ವೃತ್ತಿಯಲ್ಲಿ ಅವರು ವಿಜ್ಞಾನಿ, ಪ್ರವೃತ್ತಿಯಲ್ಲಿ ಶಿಕ್ಷಣ ತಜ್ಞ, ಹವ್ಯಾಸವನ್ನಾಗಿ ಕ್ರಿಕೆಟ್ ಆಟಗಾರ, ಸಾಹಿತ್ಯದ ಪ್ರೇಮಿ, ಸಂಗೀತ ಆರಾಧಕ, ಜೊತೆಗೆ ರೇಡಿಯೋ ಪ್ರೇಮಿ. ಇಂಥ ಶಿವಪ್ರಸಾದ್ ಅವರನ್ನ ನಮ್ಮ ಕಾರ್ಯಕ್ರಮದೊಳಗ ಪರಿಚಯ ಮಾಡಿಕೊಡ್ಲಿಕ್ಕೆ ನನಗ ಬಹಳ ಸಂತೋಷ ಅನಿಸ್ತದ. ನಮಸ್ಕಾರ ಡಾಕ್ಟರ್ S M Shivaprasad ಅವರು.
ನಮಸ್ತೆ ಮೇಡಮ್. ನನಗೆ ಬಹಳ ಖುಷಿ ಆಗ್ತದೆ, ಯಾಕಂದ್ರೆ ನಾ ಸಣ್ಣವರಿದ್ದಾಗಿಂದ ಇಳಿವಿಂಡು ಕಾರ್ಯಕ್ರಮದಿಂದ ಬೆಳೆದು ಬಂದವರು. ನಮ್ಮ ಮನೆಯೊಳಗಂತೂ ನಮ್ಮ ತಂದೆಯವರು All India Radio ಅಂದ್ರೆ ಅದು ನಮ್ಮ ಮುಂಜಾನೆ ಶುರುವಾಗೋದು ಅದು.
ಹೌದು.
ಸೊ ಏನೇ ನಾವು ಬೆಳೆದೇವಿ, ಏನ್ ನಮಗೆ ಇಂಟ್ರೆಸ್ಟ್ ಬಂದವ, ಇವೆಲ್ಲ All India Radio ಇಂದ ಅದ. ಇವತ್ತು ನನಗೆ ಮತ್ತೊಮ್ಮೆ ನಿಮ್ಮ ಇಲ್ಲಿ ಬಂದು ನಿಮ್ ಜೋಡಿ ಮಾತಾಡಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಮೇಡಮ್.
ಈಗ ತಾವು ಫಿಸಿಕ್ಸ್ ಪ್ರೊಫೆಸರ್, ಭೌತಶಾಸ್ತ್ರದ ಪ್ರಾಧ್ಯಾಪಕರು, ಅದ್ರ ಬಗ್ಗೆ ಆಳವಾದ ಅಧ್ಯಯನ ಮಾಡಿದಿರಿ, ಪಿ ಎಚ್ ಡಿ ಮಾಡಿದಿರಿ. ತಮ್ಮ ಓದು, ವಿದ್ಯಾಭ್ಯಾಸ, ಈ ಭೌತಶಾಸ್ತ್ರದ ಆಸಕ್ತಿ, ಅಭಿರುಚಿ ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಿ?
ನಾನು ಸಣ್ಣವನಿದ್ದಾಗ ಹೆಚ್ಚಿಗೆ ಅಂತಂದ್ರೆ ಅಭ್ಯಾಸನ ಮಾಡ್ತಿದ್ವಿ, ಬಟ್ ನಮಗೆ ಹೆಚ್ಚಿಗೆ ಇಂಟ್ರೆಸ್ಟ್ ನಮಗೆ ಆಟದೊಳಗ ಇಂಥದ್ರೊಳಗೆ ಬಹಳ ಇಂಟ್ರೆಸ್ಟ್ ಇತ್ತು. ಎಲ್ಲಾದ್ರೊಳಗ sort of jack of all master of none ಇದ್ವಿ. ಅಲ್ಲಿ ನನಗೆ ಒಂದು ಸ್ಕೂಲ್ ಒಳಗ ಒಬ್ರು ಟೀಚರ್ ಇದ್ರು, ರಮೇಶ್ ಸಿದ್ಧಾಂತಿ ಅಂತ ಹೇಳಿ. ಅವರು ನನಗೆ ಭಾರಿ ಇದ್ರೊಳಗ ಏನಂದ್ರೆ ವಿಜ್ಞಾನದೊಳಗೆ ಇಂಟ್ರೆಸ್ಟ್ ಬರುವಂಗ್ ಮಾಡಿದ್ರು. ಸೊ ಫಸ್ಟ್ ಸ್ಟೆಪ್ ಅದಂತ ಹೇಳ್ತೀನಿ. ಅಲ್ಲಿಂದ ಈ ಕುತೂಹಲ ಅನ್ನೋದು ಏನು ಅನ್ನೋದು ಕಲ್ಸ್ಕೊಟ್ರು. ಎಲ್ಲಾದ್ರೊಳಗೂ ಒಂದು ಕ್ವಶನ್ ಕೇಳುವ ಒಂದು ಅಬಿಲಿಟಿನ ಕಲ್ಸ್ಕೊಟ್ರು ಅವರು. ಮುಂದೆ ನಾ ಪಿ ಎಚ್ ಡಿ ಮಾಡೋ ಟೈಮ್ನಾಗ ಒಬ್ರು ನನಗೆ ಫಾರ್ಚುನೇಟ್ಲಿ ಒಬ್ರು ಪ್ರೊಫೆಸರ್ ಎಂ ಎ ಅಂಗಡಿ ಅಂತ ಅವರು ಒಂದು ನಾಲ್ಕು ವರ್ಷ ಅಮೆರಿಕಾದಿಂದ ಬಂದಿದ್ರು, ಮತ್ತೆ ಅಮೆರಿಕಕ್ಕೆ ಹೊಳ್ಳಿ ಹೋದ್ರು. ಆ ಟೈಮ್ನಾಗ ಯೂನಿವರ್ಸಿಟಿ ಪ್ರೊಫೆಸರ್ ಆಗಿದ್ರು. ಆ ಟೈಮ್ನಾಗ ನನಗೆ ಅವರು ಕರ್ಕೊಂಡು ನನ್ನ ಪಿ ಎಚ್ ಡಿ ಮಾಡಿಸಿದ್ರು. ಅಲ್ಲಿಂದ ನನಗೆ ರಿಸರ್ಚ್ ಅನ್ನೋದು ಏನು, ಸಂಶೋಧನೆ ಒಳಗೆ ಎಷ್ಟು ಬ್ಯೂಟಿಫುಲ್ ಐತದು ಅನ್ನೋ ಇಂಟ್ರೆಸ್ಟ್ ನನಗೆ ಬಂತು. ಈ ಗುರುಗಳಿಂದ ನಾನು ಇವತ್ತೇನಾಗಿನಿ ಅದು ಅದಾಗಿನ ಅನ್ನೋದು ಇದೊಂದು ಆಪರ್ಚುನಿಟಿ ಎಕ್ಸ್ಪ್ರೆಸ್ ನೆನಪಿಸ್ಕೊಳ್ಳಿಕ್ಕೆ ಒಂದು ಆಪರ್ಚುನಿಟಿ.
ನೆನಪಿಸ್ಕೊಳ್ಳಿಕ್ಕೆ. ಹೌದು,
ಹಿಂಗಾಗಿ ಅಲ್ಲಿಂದ ಮುಂದೆ ನನಗೆ ಬಹಳ ನನ್ನ ಪುಣ್ಯ ಅಂತ ಹೇಳಬೇಕು. Because there are so many ನನಗಿಂತ ಚಲೋ ಮಕ್ಕಳಿದ್ರು, ಬಟ್ ನನಗೆ ಸಿಕ್ಕ ಅವಕಾಶಗಳು ಅವ್ರಿಗೆ ಯಾರಿಗೂ ಸಿಗ್ಲಿಲ್ಲ. ಹಿಂಗಾಗಿ ನನಗೆ ಅವಕಾಶ ಸಿಕ್ಕ ಸಿಕ್ಕು ನಾ ಬೆಳೆದೆ. ಈಗ ನಾ ಡೆಲ್ಲಿಗೆ ಹೋದೆ, ಅಲ್ಲಿಂದ ಇಂಗ್ಲೆಂಡ್ಗೆ ಹೋದೆ, ಅಲ್ಲಿಂದ ಮತ್ತೆ ಎಲ್ಲೆಲ್ಲ ಒಂದು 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 ಹತ್ತು ಹದಿನೈದು ದೇಶಗಳು ಅಡ್ಡಾಡಿ ಬಂದೀನಿ. I mean ಅಲ್ಲಿ ಕೆಲಸ ಮಾಡಿ ಬಂದೀನಿ. ಅಡ್ಡಾಡೋದಂತೂ ಬಹಳ ದೇಶಗಳು ಅಡ್ಡಾಡೀನಿ. ಬಟ್ ಹಿಂಗೆಲ್ಲ ಬಂದ್ ಬಂದ್ ಅವಕಾಶ ಬಂದ್ ಬಂದು ದಿನಾ ಒಂದ್ ಸ್ವಲ್ಪ ಸ್ವಲ್ಪ ಏನೇನೋ ಕಲ್ತು ನಮ್ದೊಂದು ಆಟಿಟ್ಯೂಡ್ ಚಲೋ ಇತ್ತು, ಅದು ಬಹಳ ಇಂಪಾರ್ಟೆಂಟ್. ಹಿಂಗಾಗಿ ಕಲ್ತು ಕಲ್ತು ಏನೋ ಒಂದು ವಿಜ್ಞಾನ ವಿಜ್ಞಾನದೊಳಗೆ ಇಂಟ್ರೆಸ್ಟ್ ಬಂತು. ವಿಜ್ಞಾನ ಅಂದ್ರೆ ಅಲ್ಟಿಮೇಟ್ಲಿ ಏನಪ್ಪಾ ಅಂತಂದ್ರೆ ನಮ್ಮ ಕುತೂಹಲನ ಸಮಾಧಾನ ಮಾಡ್ಕೊಳೋದು. ಸೊ ಕುತೂಹಲ ಇಲ್ಲ ಅಂದ್ರೆ ವಿಜ್ಞಾನ ಮಾಡಕ್ ಆಗೋದಿಲ್ಲ. I keep telling. ಆಮೇಲೆ ಏನ್ ಕುತೂಹಲ, ಆ ಕುತೂಹಲ ಬೆಳೆಸ್ಕೊಳೋದು ಹೆಂಗ ಅನ್ನೋದನ್ನ ನಾ ಕಲ್ತೆ. ಹಿಂಗಾಗಿ ನನಗೆ ಹೊಸ ಹೊಸ ವಿಚಾರಗಳು, ಹೊಸ ಹೊಸ ಎಕ್ಸ್ಪೆರಿಮೆಂಟ್ಸ್ ಹಿಂಗೆಲ್ಲ ಬಂದು ನನಗೆ ಹಂಗ ಅಪೂರಕವಾದ ವಾತಾವರಣಗಳು ಸಿಕ್ಕು. ಹಿಂಗಾಗಿ ನಾನು ಬಹಳ ಒಂದು ಮೂವತ್ತೈದು ವರ್ಷ ನಾನು ರಿಸರ್ಚ್ ಒಳಗೆ ಕಳೆದೆ. ಬಂದು ಈ ಬೆಂಗಳೂರಿಗೆ ಬಂದು ನನಗೆ ಕೊನೆಗೆ Bharat Ratna professor C N R ಅವರು, ನಾ ಡೆಲ್ಲಿ ಒಳಗಿದ್ದೆ, ಅವರು ನನಗೆ ಇನ್ವೈಟ್ ಮಾಡಿದ್ರು, ಬರ್ರಿ ನಮ್ಮ ಇನ್ಸ್ಟಿಟ್ಯೂಟಿಗೆ ಬರ್ರಿ ಅಂತ ಹೇಳಿದ್ರು. ಅದು ನನ್ನ ದೊಡ್ಡ ಸೌಭಾಗ್ಯ ಅಂತ ತಿಳ್ಕೊಂತೀನಿ. ಈಗ ನಮ್ಮ ಅಪ್ಪರು ಹೆಂಗ ಕುವೆಂಪು ಅವರು ಶಿಷ್ಯರಾಗಿದ್ರು, ಹಂಗ ನನಗ ಸಿ ಎನ್ ಆರ್ ಅವರ ಶಿಷ್ಯ ಆಗುವ ಒಂದು ಆಪರ್ಚುನಿಟಿ.
ಹೌದು. ಹ್ಮ್
ನಮಗೆ ಸಿ ಎನ್ ಆರ್ ಅಂದ್ರೆ ದೇವರ. ಸೊ ಅಲ್ಲಿಂದ ಬಂದಾಗಂತೂ ಬಹಳ ಕಲ್ತೆ. ಆ ಟೈಮ್ನಾಗ ಅವರು ನನ್ನ ಈಗ ವಿಜ್ಞಾನದೊಳಗಿನ ಇಂಟ್ರೆಸ್ಟ್, I mean ಸಾಕಷ್ಟು ರಿಸರ್ಚ್ ಮಾಡೀನಿ, ಸಾಕಷ್ಟು ಪ್ರಾಜೆಕ್ಟ್ಸ್ ಮಾಡೀನಿ, ಮುನ್ನೂರಕ್ಕಿಂತ ಹೆಚ್ಚಿಗೆ ರಿಸರ್ಚ್ ಪೇಪರ್ ಪಬ್ಲಿಷ್ ಮಾಡಿ ಎಲ್ಲ ಮಾಡಿದ್ದೆ. ಬಟ್ ಅವರಲ್ಲಿ ಬಂದ ಮ್ಯಾಗ ಅವ್ರದ್ದು ಏನೋ ಒಂದು ಕಳಕಳಿ ಇತ್ತಲ್ಲ ಸಮಾಜದ ಬಗ್ಗೆ, ಅದು ನನ್ನ ಸಾರ್ಟ್ ಆಫ್ ಬದಲಿಸ್ತು ಅಂತ ನನಗನ್ನಿಸ್ತೈತಿ.
ಅಂದ್ರೆ ಸಮಾಜಮುಖಿಯಾಗಿ ಬೆಳಿಬೇಕು, ಸಮಾಜಕ್ಕೆ ಏನಾದ್ರೂ ಮಾಡಬೇಕು.
ಹ್ಮ್ ಮಾಡಬೇಕು ಅನ್ನೋದೊಂದು ಬಂತು. ಎಸ್ಪೆಷಲಿ ಅವ್ರೇನಂತಿದ್ರಂದ್ರ ಶಿಕ್ಷಣದೊಳಗ ಶಿಕ್ಷಣದೊಳಗ ನಾವೆಲ್ಲ ದೊಡ್ಡ ರೋಲ್ ಮಾಡಬೇಕು, ನಾವು ವಿಜ್ಞಾನಿಗಳಾಗಿರ್ಬೋದು, ಸೈನ್ಸ್ ಮಾಡ್ಬೋದು, but at the same time ಮಕ್ಕಳ ಬಗ್ಗೆ, ಎಜುಕೇಶನ್ ಬಗ್ಗೆ ನಾವು ವಿಚಾರ ಮಾಡಬೇಕು ಅಂತ ಹೇಳಿದ್ರು. ಎಲ್ಲರಿಗೂ ಗೊತ್ತಾಯ್ತು ಇಲ್ಲೋ, ಎನ್ ಆರ್ ಅವರು ತಮ್ಮ ಎಲ್ಲಾ ಕೋಟ್ಯಾಂತರ ರೂಪಾಯಿ ಅವ್ರಿಗೆ ಬಂದಿದ್ದನ್ನ ಮಕ್ಕಳ ಎಜುಕೇಶನ್, ಎಸ್ಪೆಷಲಿ ರೂರಲ್ ಮಕ್ಕಳ ಎಜುಕೇಶನ್ಗೆ ಅವರು ಖರ್ಚು ಮಾಡ್ತಿದ್ರು. ಮಾಡಿಸಿ ಬೇರೆ ಬೇರೆ all over India centre set ಮಾಡ್ತಿದ್ರು. ಅಲ್ಲಿಗೆ ನಾವೆಲ್ಲ ಹೋಗಿ ಮಕ್ಕಳ ಜೊತೆ ಇಂಟ್ರಾಕ್ಟ್ ಮಾಡ್ತಿದ್ವಿ. ಮಾಡ್ತಾ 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 ನನಗೆ ಅದ ಒಂದು ಹುಚ್ಚು ಬೆಳೆದ್ಬಿಟ್ಟು. ಸೊ ನನಗೇನ್ ಅನಿಸ್ತಂದ್ರೆ, ಓಕೆ, ನಲವತ್ತು ವರ್ಷ ನಾನು ವಿಜ್ಞಾನ ಮಾಡಿನಪ್ಪ, ಇನ್ ಮುಂದೆ ಮಕ್ಕಳ ಎಜುಕೇಶನ್ ಬಗ್ಗೆ ನಾನು ಏನಾರ ಮಾಡಬೇಕು ಅನ್ನೋದೊಂದು ಒಂದು ಹುಚ್ಚು ಬಂತು. I would definitely call it as a passion ಒಂದು ಬಂತು. ಅವಾಗ ಏನ್ ಅನಿಸ್ತು, ಓಕೆ, ಇನ್ನು ನಾನು ವಿಜ್ಞಾನ ಮಾಡ್ಕೊಂತ ಇರ್ಬೋದಾಗಿತ್ತು, ಬಟ್ ನನಗನ್ನಿಸ್ತು, ಈಗ ನಾ ಹೇಳಿದ್ನಲ್ಲ, ಅವಾಗ ನನಗಿಂತ ಚಲೋ ಮಕ್ಕಳಿದ್ರು ನಮ್ಮ ಸ್ಕೂಲ್ ಒಳಗೆ, ಕಾಲೇಜ್ ಒಳಗೆ, ಯೂನಿವರ್ಸಿಟಿ ಒಳಗೆ ಎಲ್ಲಾರಿದ್ರು. ಬಟ್ ಅವರಿಗೆ ಅವಕಾಶ ಸಿಗ್ಲಿಲ್ಲ ಅಥವಾ ಅವ್ರದ್ದು ಆಟಿಟ್ಯೂಡ್ ಹಂಗಿರ್ಲಿಲ್ಲ. ಅದಕ್ಕೆ ನಾನು ನಾನೇನ್ ವಿಚಾರ ಮಾಡಿದೆ, ಈ ಆಟಿಟ್ಯೂಡ್ ಈಗ ನಾನು ಜಗತ್ತೆಲ್ಲ ನೋಡಿ ಬಂದೆ, ನೋಡಿ ಬಂದ್ಮೇಲೆ ನನಗೇನ್ ಅನಿಸ್ತಂದ್ರೆ, ಈ ಆಟಿಟ್ಯೂಡ್ ಮಕ್ಕಳಲ್ಲಿ ಬೆಳೆಸಿದ್ರೆ ಅವರು ನನಗಿಂತ ಚಲೋ ಆಗ್ಬೋದಲ್ಲ ಅಂತ. ಅದಕ್ಕೆ ಯಾಕಂದ್ರೆ ಧಾರವಾಡ ನನಗೆ ಎಲ್ಲಾ ಕೊಟ್ಟಿದ್ರಿಂದ ನನಗೇನ್ ಅನ್ನಿಸ್ತಂದ್ರೆ ಮತ್ತೆ ವಾಪಸ್ ಬಂದು ನಾನು ಧಾರವಾಡಕ್ಕೆ ಕೊಡಬೇಕು ಅನ್ನೋದೊಂದು ಇದಿತ್ತು, ಇಮ್ಯಾಜಿನೇಷನ್ ಇತ್ತು. ಅದು ಸಂಭವ ಆತದ, ಪಾಸಿಬಿಲಿಟಿ ಬಂತದು. ಬಂದು ಈಗ ಲಾಸ್ಟ್ ಏಳು ಎಂಟು ವರ್ಷದಿಂದ ನಾನು ಧಾರವಾಡದಾಗ ಅದೀನಿ. ಬಹಳಷ್ಟು ನನ್ನ ಟೈಮ್ ಅದಕ್ಕೆ ಮಾಡ್ತೀನಿ. ಈಗ ನಾನು I I T ಒಳಗೆ ಪ್ರೊಫೆಸರ್ ಆಗಿನಿ, ಡೀನು ಆಗಿನಿ, ಬಟ್ ಅದ್ರ ಜೊತೆಗೆ ನನ್ನ ಮೇನ್ ಇಂಟ್ರೆಸ್ಟ್ ಅಂದ್ರೆ ಈಗ ಎಜುಕೇಶನ್ ಬಗ್ಗೆ ನಾನು ಮಾಡಿದೆ.
ಅಂದ್ರೆ ಈ ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟೊಂದು ಮಕ್ಕಳು ಇವತ್ತು ಶಿಕ್ಷಣದಿಂದ ವಂಚಿತರಾಗ್ಯಾರ. ಅದಕ್ಕೆ ಬಡತನ ಕಾರಣ ಇದ್ದಿರಬಹುದು, ಅಥವಾ ಬೇರೆ ಬೇರೆ ಚಟಗಳಿಗೆ ದಾಸರಾದಂತ ಪಾಲಕ ಪೋಷಕರು ಇರಬಹುದು. ಮತ್ತೆ ಈ ನಮ್ಮ ಸರ್ಕಾರ ಉಚಿತ ಶಿಕ್ಷಣ ಯೋಜನೆಯನ್ನ ತಂದಾಗ್ಯೂ ಕೂಡ ಅದು ಎಲ್ಲಿಗೆ ಮುಟ್ಟಬೇಕು ಅಲ್ಲಿಗೆ ಮುಟ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಇನ್ನೂ ನಾವು ಒಂಚೂರು ಹಿಂದೆ ಉಳಿದೇವೇನೋ ಅಂತ ಅನಿಸ್ತದೆ. ತಮ್ಮ ಅನುಭವ?
ಚೂರಿಲ್ರಿ ಮೇಡಮ್, ಬಹಳ. ಇನ್ಫ್ಯಾಕ್ಟ್ ಬರೇ ಗ್ರಾಮೀಣ ಅಲ್ಲ ಮೇಡಮ್, ಈವನ್ ನಮ್ಮ ಎಜುಕೇಶನ್ ಮೆಥಡ್ ಒಳಗ ಬಹಳ ಹಳೆ ಹಿಂದೆ ಉಳಿದ್ಬಿಟ್ಟೇವ್ ನಾವು. ಹೆಂಗ ಎಜುಕೇಶನ್ ಕೊಡ್ತೀವಿ ಈಗ ನೋಡ್ರಿ, ನಾ ಅದಕ್ಕೆ I keep telling we have suffered education. ಅಂದ್ರೆ ಎಂಜಾಯ್ ಮಾಡಕ್ ಆಗಿಲ್ಲ ನಮಗೆ
ಆಗಿಲ್ಲ.
ಹೌದು
ಹಂಗಾಗಿ ನಮ್ಗೆ ಕುತೂಹಲ, ಅದ್ರ ಬಗ್ಗೆ ಇಂಟ್ರೆಸ್ಟ್ ಬಂದಿಲ್ಲ. ಏನೋ ಇದು ಫೋರ್ಸ್ ಪಾ, ನಾವು ಮಾಡಬೇಕು, ಎಕ್ಸಾಮ್ ಪಾಸ್ ಆಗಬೇಕು, ನೌಕರಿ ತಗೋಬೇಕು ಅನ್ನೋ ಆಟಿಟ್ಯೂಡ್ ಮೋಸ್ಟ್ ಆಫ್ ದೆಮ್, ನಾ ಎಲ್ಲಾರು ಅಂತ ಹೇಳಂಗಿಲ್ಲ, ಈ ಈ ಆಟಿಟ್ಯೂಡ್ ಇಂದ ಎಜುಕೇಶನ್ ಮಾಡಕತ್ತೀವಿ. ಅದು ನಮಗೆ ಸಿಟಿ ಒಳಗೂ ಇರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿ ಇರ್ಬೋದು. ಇದು ನಮ್ಮ ನೌಕರಿ ಹುಡುಕುದು ನಮ್ಮ ಮೇನ್ ಉದ್ದೇಶ ಆಗಿರುತ್ತೆ ಹೊರತು ಇದ್ರೊಳಗೆ ಒಂದು ಕ್ಯೂರಿಯಾಸಿಟಿ ಅನ್ನೋದು, ಕುತೂಹಲದ ಬಗ್ಗೆ ನಮಗೆ ಆ ಟೈಪ್ ಆಫ್ ಎಜುಕೇಶನ್ ಕೊಟ್ಟಿಲ್ಲ. ಈಗ ನಾವು ಎಕ್ಸ್ಪೀರಿಯನ್ಸ್ ಲರ್ನಿಂಗ್ ಅಂತೀವಿ, ಓಕೆ, ಆಮೇಲೆ ಕ್ರಿಟಿಕಲ್ ಥಿಂಕಿಂಗ್ ಅಂತೀವಿ. ಇವು ಏನು ನಾವು ಬರೀ ಮಾತಾಡ್ತೀವಿ, ಬಟ್ ಅದನ್ನ ಹೆಂಗ್ ನಾವು ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದು ನನಗೆ ಅನ್ನಿಸ್ತೈತಿ. ನಾನು ಈಗ ಒಂದು ಏಳೆಂಟು ವರ್ಷದಿಂದ ಬಹಳ ಅಡ್ಡಾಡಿನಿ. ಮೊದಲು ಇಲ್ಲಿ ಬರೋದಕ್ಕಿಂತ ಮೊದಲೇ ಬರೀ ಏರ್ಪೋರ್ಟ್ನಾಗ ಬೇರೆ ಬೇರೆ ದೇಶ ಅಡ್ಡಾಡ್ತಿದ್ವಿ. ಈಗ ಬಂದು ನಾನೆಲ್ಲ ಹಳ್ಳಿಗಳೊಳಗೆ ಕಾಲೇಜು, ಸ್ಕೂಲ್ಸ್ ಎಲ್ಲ ಅಟೆಂಡ್ ಮಾಡೀನಿ. ಬಹಳ ಮಂದಿ ಟೀಚರ್ಸ್ ಜೋಡಿಗೆ ಇಂಟ್ರಾಕ್ಟ್ ಮಾಡೀನಿ. ಬಹಳ ದುಃಖ ಆಗ್ತದೆ, but at the same time hope ಕಾಣ್ತದೆ ನನಗೆ, ಆಪ್ಟಿಮಿಸಮ್ ಕಾಣ್ತದೆ. ಯಾಕಂದ್ರೆ ಎಲ್ಲಾ ಮಕ್ಕಳಲ್ಲಿ ಉತ್ಸಾಹ ಅದ್ಭುತ ಇರ್ತದೆ. ನಾವು ಅವ್ರಿಗೆ ಬೇಕಾಗಿದ್ದು ಕೊಡಕತ್ತಿಲ್ಲ. ಓಕೆ, ಅವ್ರು ನಾವು ಇನ್ನೂ ಹಳೆ ಸ್ಟೈಲ್ನಾಗೆ ಕೊಡಕತ್ತೀವಿ, ನಾವು ಕಲ್ತಿದ್ದ ರೀತಿ ಒಳಗೆ ಅವ್ರಿಗೆ ಕೊಡಕತ್ತೀವಿ, ಅವ್ರನ್ನ ಎಕ್ಸ್ಪೆಕ್ಟ್ ಮಾಡಕತ್ತೀವಿ. ನಾವು ನಮ್ಮ ಥಿಂಕಿಂಗ್ ಅಡ್ಜಸ್ಟ್ ಆಗ್ರಿಪ್ಪ ಅಂತ ಅಡ್ಜಸ್ಟ್. ಆಕ್ಚುಲಿ ಡ್ಯೂಟಿ ಅಂದ್ರೆ ಅವ್ರ ಥಿಂಕಿಂಗ್ ನಾವು ಅಡ್ಜಸ್ಟ್ ಆಗ್ಬೇಕು.
ಹೌದು ಹೌದು.
ಎಜುಕೇಶನ್ ಅಂದ್ರೆ ಆ ಎಜುಕೇಶನ್ ಅನ್ನ ಹೆಂಗ್ ತರಬಹುದು, ಏನ್ ಮಾಡ್ಬೋದು ಅನ್ನೋದು ವಿಚಾರವನ್ನ ನಾ ಈಗ ಮಾಡ್ಕೊಂತಿದ್ದೀನಿ, ಕಲಿಯಾಕತ್ತೀನಿ. So we are trying to come to some understanding. Hmm
ಅಂದ್ರೆ ಈ ಒಂದು ಮಹತ್ತರ ಜವಾಬ್ದಾರಿ ಶಿಕ್ಷಕರದಂತಿರೋ, ಪಾಲಕರದಂತಿರೋ, ಅಥವಾ ನಮ್ಮ ಶಿಕ್ಷಣ ವ್ಯವಸ್ಥೆದು ಬದಲಾವಣೆ ಆಗ್ಬೇಕು ಅಂತ ಹೇಳ್ತಿರೋ?
hmm
ಯಾಕೆಂದ್ರೆ ಇಲ್ಲಿ ಮಕ್ಕಳು ಇನ್ನೋಸೆಂಟ್, ನಾವು ಏನ್ ಕೊಡ್ತೀವಿ ಅದು ರಿಸೀವಿಂಗ್ ಎಂಡ್ ಮಾತ್ರ ಮಕ್. ಹಂಗಾಗಿ ತಮ್ಮ ಇದನ್ನೇನ್ ಹೇಳ್ತೀರಿ ಸರ್?
ನಾನು ನಮ್ಮ ಟೀಚರ್ಸಿಗೆ ಟ್ರೈನ್ ಮಾಡ್ತಿದ್ವಿ. ಅವಾಗ ಇದೇ ಕ್ವಶನ್ ಕೇಳೋರು ಅವರು, ನೀವೆಲ್ಲಾ ನಾವು ಟೀಚರ್ಸ್ the ಜವಾಬ್ದಾರಿ ಅಂತ ಹೇಳ್ತಿರಲ್ರಿ, ಉಳಿದವ್ರದ್ದು ಇಲ್ಲೇನು ಜವಾಬ್ದಾರಿ ಸಮಾಜದೊಳಗ, ಪೇರೆಂಟ್ಸ್ ಇಲ್ಲೇನು ಇಲ್ಲ? ನಾ ಇಲ್ಲ ಅಂತ ಹೇಳ್ತಿದ್ದೆ. ಎಲ್ಲಾ ಟೀಚರ್ದ ಜವಾಬ್ದಾರಿ ಇದು, ಯಾಕಂದ್ರೆ ಅವ್ರಿಗೆ ಆ ಜ್ಞಾನ ಐತಿ. ಈಗ ಪೇರೆಂಟ್ಸಿಗೆ ಮಕ್ಕಳು ಹುಟ್ಸ್ಯಾರ, ಬಟ್ ಹೆಂಗ್ ಅವ್ರಿಗೆ ಶಿಕ್ಷಣ ಕೊಡ್ಬೇಕಂತ ಗೊತ್ತಿಲ್ಲ, ಅವ್ರನ್ನ ಹೆಂಗ್ ನೋಡ್ಕೋಬೇಕನ್ನೋದು ಗೊತ್ತಿಲ್ಲ. ಓಕೆ, ಆಮೇಲೆ ಸಮಾಜಕ್ಕೆ ಯಾಕಂದ್ರೆ ಅಂತ ಮಕ್ಕಳು ಹೋಗಿಲ್ಲ, ಹಿಂಗಾಗಿ ಸಮಾಜನೂ ಆ ದೃಷ್ಟಿಯಿಂದ ನೋಡಕತ್ತಿಲ್ಲ. ಸೊ ಶಿಕ್ಷಣ ವ್ಯವಸ್ಥೆನೂ ಅಷ್ಟೇ, ಯಾಕಂದ್ರೆ ಅಲ್ಟಿಮೇಟ್ಲಿ ಡಿಸೈಡ್ ಮಾಡೋದು ಟೀಚರ್ಸ್. ಸೊ ನನ್ನ ಪ್ರಕಾರ ಯಾವ್ದೋ ಸಮಾಜ, ಅದಕ್ಕೆ ನಾವು ಗುರು ದೇವೋಭವ ಅಂತ ಹೇಳೋದಿಲ್ಲ, ಅಂದ್ರೆ ಎಲ್ಲಾದನ್ನು ಬದಲಿಸುವ ಶಕ್ತಿ ನಿಮ್ಮಲ್ಲಿ ಐತೆ ಅಂತ ಹೇಳಿ. ಸೊ ಆ ಜವಾಬ್ದಾರಿ ಎಲ್ಲಾ ಟೀಚರ್ ನಂದ ಜವಾಬ್ದಾರಿ ಅಂತ ತಿಳ್ಕೊಂಡಾಗ I think ಇದು ಬದಲಾವಣೆ ಬರ್ತೈತಿ. ನನ್ನ ಪ್ರಕಾರ the whole responsibility lies on the on the capable able teachers who are there. ಅವ್ರಿಗೆ ನಾಲೆಜ್ ಅದ, ಕೇಪಬಿಲಿಟಿ ಇದೆ ಎಲ್ಲ ಅದ. ಅವ್ರ ಪೇರೆಂಟ್ಸ್ನು ಬದಲಿಸಬಹುದು, ಸಮಾಜನೂ ಬದಲಿಸಬಹುದು, ಮಕ್ಕಳನ್ನು ಬದಲಿಸಬಹುದು. ಆ ಶಕ್ತಿ ಅವರಲ್ಲದ, ಅದನ್ನೆಲ್ಲ ಯುಟಿಲೈಸ್ ಮಾಡಕತ್ತಿಲ್ಲೇನೋ ಅಂತ ನನಗನ್ನಿಸ್ತದೆ.
ತಾವೀಗ ಇಷ್ಟೊಂದು ಗ್ರಾಮೀಣ ಪ್ರದೇಶದಲ್ಲಿ, ನಗರ ಪ್ರದೇಶದ ಶಾಲೆಗಳಿಗೆ ಹೋಗಿದ್ದೀರಿ, ಮಕ್ಕಳ ಜೊತೆಗೆ ಬೆರ್ತಿದ್ದೀರಿ. ಆದಾಗ್ಯೂ ಕೂಡ ನನಗೆ ಒಂದು ಪ್ರಶ್ನೆ ಏನ್ ಕಾಡುದು ಅಂದ್ರೆ, ಇವತ್ತು ಒಂದು ತರಗತಿಯಲ್ಲಿ ಮಕ್ಕಳ ಸಂಖ್ಯೆ ಸೀಮಿತ ಆಗಿದ್ರೆ ಆ ಶಿಕ್ಷಕರಿಗೆ ಹೆಚ್ಚು ತಮ್ಮ ಒಂದು ಜ್ಞಾನವನ್ನ ಕೊಡ್ಲಿಕ್ಕೆ ಅಥವಾ ಸಮಯವನ್ನ ಮಕ್ಕಳ ಅಭಿವೃದ್ಧಿಗಾಗಿ ಕಳೀಲಿಕ್ಕೆ ಸಾಧ್ಯ ಆಗ್ತದೇನೋ. ಒಂದೊಂದು ಕ್ಲಾಸಲ್ಲಿ ಅರವತ್ತು ಎಪ್ಪತ್ತು ಮಕ್ಕಳನ್ನಿಟ್ಟು ಒಂದು ಪುಸ್ತಕದ ಒಂದು ಹೊರೆ ಇಟ್ಟಾಗ ಶಿಕ್ಷಕರಿಗೆ ಹೆಚ್ಚು ತಮ್ಮ ಜ್ಞಾನವನ್ನ ಕೊಡ್ಲಿಕ್ಕೆ ಕಷ್ಟ ಆಗ್ತದೇನೋ ಅಂತ ನಂಗೆ ಅನಿಸ್ತದೆ.
ಮೇಡಮ್, ಈಗ ನಾನು I I T ಒಳಗೆ ಪಾಠ ಮಾಡ್ತೀನಿ. ನಾನು ಫಸ್ಟ್ ಇಯರ್ ಪಾಠ ಮಾಡ್ಬೇಕು, ನಾನು ಕ್ವಾಂಟಮ್ ಮೆಕ್ಯಾನಿಕ್ಸ್ ಮಾತಾಡ್ತೀನಿ. ನಿಮ್ಗೆ ಗೊತ್ತು ಎಷ್ಟು ಸ್ಟೂಡೆಂಟ್ಸ್ ಒಂದು ಕ್ಲಾಸ್ನಾಗ ಇತ್ತು ಗೊತ್ತ ಮೇಡಮ್? ಮೂರ್ನೂರ ನಾಲ್ಕು ಸ್ಟೂಡೆಂಟ್ಸ್ ಇರ್ತಾರೆ ನನ್ನ ನನ್ನ ಕ್ಲಾಸ್ನಾಗ. ಮೂರ್ನೂರ ನಾಲ್ಕು ಐತಿ, ಅದಕ್ಕೆ ನಾ ಕಲ್ಸಕ್ ಆಗಂಗಿಲ್ಲ ಅನ್ನಕ್ ಬರಂಗಿಲ್ಲಲ್ಲ. ಬಹಳ ಟೆಕ್ನಿಕ್ಸ್ ಅದ madam, there are many techniques. ನಾನು ಹತ್ತು ಹುಡುಗರಿದ್ರೆ ಹೆಂಗ್ ಕಲ್ಸ್ಬೇಕು ಅದ ಬೇರೆ, ಐವತ್ತೈದು ಹುಡುಗರಿದ್ರೆ ಬೇರೆ, ನೂರಿದ್ರೆ ಬೇರೆ, ಎರಡ್ನೂರ್ ಇದ್ರೆ ಬೇರೆ, ಮುನ್ನೂರ್, ಎಲ್ಲಾರು ಎಂಗೇಜ್ ಮಾಡಕ್ ಅನ್ನೋದು lot of understanding is there. Okay, ಅದು ಟೆಕ್ನಿಕ್ಸ್ ಅದಾವ, ಮೆಥಡ್ಸ್ ಅದಾವ. ನಮ್ಮ ದೇಶದೊಳಗೆ ನಮಗೆ ನಂಬರ್ ಬಹಳ ಇಂಪಾರ್ಟೆಂಟ್. ಕ್ವಾಲಿಟಿ ಅನ್ನೋದು ಕೆಲವು ಸ್ಕೂಲ್ಸ್ ನಾಗ ಮಾಡ್ತಾರೆ, ಹೈ ಎಂಡ್ ಸ್ಕೂಲ್ಸ್ ಒಳಗೆ, ಬಟ್ ಜನರಲಿ ಕೆಳಗೆ ನೋಡಿ ನಂಬರ್ ಇದು ಇನ್ಎವಿಟಬಲ್, ನಂಬರ್ಸ್ ಹೆಚ್ಚಿಗೆ. ಸೊ ನಾವು ಈ ಟೀಚರ್ಸ್ ಈಗ ಅದನ್ನ ಎಂಪವರ್ ಆಗ್ಬೇಕೈತಿ, ಸಬಲೀಕರಿಸಬೇಕಾಯ್ತಿ. ಆ ಇಂಥ ಮಕ್ಕಳು ಅರವತ್ತೆಪ್ಪತ್ತು ಹುಡುಗರು ಇದ್ರು ನಾನು ಹೆಂಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಪಾಪ ಟೀಚರ್ಸ್ ಗೊತ್ತಿಲ್ಲ. ಅವ್ರಿಗೆ ಮಾಡಕ್ ಇಷ್ಟ ಐತಿ, I seen that. ನಾನು ಬಹಳ ಮಂದಿ ಟೀಚರ್ಸ್ನೆಲ್ಲ ಜೊತೆ ಅವ್ರಿಗೆ ಏನೋ ಮಾಡ್ಬೇಕು, ಬಟ್ ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಸೊ I feel ಈಗ ಫಾರ್ ಎಕ್ಸಾಂಪಲ್ ಅವ್ರೇನೋ ಒಂದು ಎಜುಕೇಶನ್ ಟ್ರೈನಿಂಗ್ ಆಗಿ ಬಂದಿರ್ತಾರೆ, ಬಟ್ ಅಲ್ಲಿ ಇನ್ನೂ ಬಹಳ ಹಳೆ ಸ್ಟೈಲ್ ನಾಗ ಹೊಂಟೇವಿ ಅಂತ ಅನಿಸುತ್ತೆ. ಈಗಿನ ಹುಡುಗರಿಗೆ ಈಗ ನಮಗೇನಿತ್ತು ನಾಲೆಜ್ ಅನ್ನೋದು ಹೆಂಗ್ ಬರ್ತಿತ್ತು, ಇಲ್ಲೇ ಟೀಚರ್ ಕಡೆ ಏನ್ ಬರ್ತಿತ್ತು, ಏನು ನಾಲೆಜ್ ಲೈಬ್ರರಿ ಬರ್ತಿತ್ತು ಎಟ್ಸೆಟ್ರಾ. ಈಗ ಹಂಗಿಲ್ಲ, ಮಕ್ಕಳಿಗೆ ನಾಲೆಜ್ ಎಲ್ಲಾ ಕಡೆ ಸಿಗ್ತೈತಿ.
ಹೌದು.
ಸೊ ಅವ್ರು ಸಿಕ್ಕಾಗ ಅವ್ರಿಗೆ ಇದು ಇಂಟ್ರೆಸ್ಟ್ ಅನ್ಸೋದಿಲ್ಲ ಕ್ಲಾಸ್ನಾಗ ಬರಕ, ಯಾಕಂದ್ರೆ ಅಲ್ಲಿ ಎಂಟರ್ಟೈನ್ಮೆಂಟ್ ಸಿಗಾಕತ್ತೈತಿ, ಅವರಿಗೆ ಖುಷಿ ಸಿಗಾಗ ಎಲ್ಲ ಸಿಗಾಕತ್ತೈತಿ. ಕ್ಲಾಸ್ನಾಗ ಬಹಳ ಬೋರಿಂಗ್ ಅನಿಸ್ಬಿಡ್ತೈತಿ. ಸೊ ನಾವು ಟೀಚರ್ಸ್ ಬದಲಾದ್ರೆ ಇದು ಬಹಳ ಒಂದು ಅದ್ಭುತವಾದ ಒಂದು ಕ್ರಾಂತಿನ ಆಗ್ತದೆ ಎಜುಕೇಶನ್ ಒಳಗಂತ ನನ್ನ ಫೀಲಿಂಗ್.
ಅಂದ್ರೆ ಟೆಕ್ನಿಕಲ್ ಅಡ್ವಾನ್ಸ್ಮೆಂಟ್ ಇನ್ನೂ ಬಹಳ ಆಗ್ಬೇಕು ಅಂತ ತಾವು ಹೇಳಲಿಕ್ಕೆ ಇಷ್ಟಪಡ್ತೀರಿ.
ಹ್ಮ್ ಹೌದು, ಹ್ಮ್ ಹ್ಮ್ ಹ್ಮ್
ಈ ಸಾಮಾಜಿಕ ಜಾಲತಾಣಗಳ ಒಂದು ಸದುಪಯೋಗವನ್ನ ಮಕ್ಕಳು ಪಡ್ಕೊಳ್ಬೇಕು.
ಕರೆಕ್ಟ್ ಕರೆಕ್ಟ್.
ಆ ನಿಟ್ಟಿನಲ್ಲಿ ನಮ್ಮ ಶಿಕ್ಷಕರು ಮಕ್ಕಳನ್ನ ಸಿದ್ಧ ಮಾಡಬೇಕು ಅಂತ ಹೇಳಿ.
ಈಗ ನೋಡ್ರಿ ಮೇಡಮ್, ಮೊಬೈಲ್ ಫೋನ್ ಅಂತಾರ. ಎಲ್ಲಾ ಸ್ಕೂಲ್ ಹೋಗ್ರಿ, ಕಾಲೇಜ್ ಹೋಗ್ರಿ, ಮೊಬೈಲ್ ಫೋನ್ ಯೂಸ್ ಮಾಡಬೇಡ್ರಿ ಮಾಡಬೇಡ್ರಿ, ಪೇರೆಂಟ್ಸು ಮಾಡಬೇಡ್ರಿ ಅಂತಾರೆ. ನಾ ಎಲ್ಲ ಕಡೆ ಹೋಗಿರ್ತೀನಿ, ಮಾಡ್ರಿ, ಇಲ್ಲ ಅಂದ್ರೆ ಅದರೊಂದು ಏನ್ ಶಕ್ತಿ ಐತಲ್ಲ ಇದ್ರೊಳಗೆ, ಏನ್ ಹೋಲ್ ಪವರ್ ಇಡೀ ಜಗತ್ತಿರುದಲ್ಲ, ಅದನ್ನ ನೀವು ತಪ್ಪಿಸ್ಬೇಡ್ರಿ ಮಕ್ಕಳಿಗೆ.
ಅಂಗೈ ಒಳಗ ಇಡೀ ಜಗತ್ತಿನ
ಅದನ್ನ ಹೆಂಗ್ ಯೂಸ್ ಮಾಡೋದೊಂದು ಹೇಳ್ಕೊಡ್ರೆ ಹೊರತು ನೀವು ಯೂಸ್ ಮಾಡಬೇಡ್ರಿ ಅಂತ ಹೇಳೋದು ಬಹಳ ಒಂದು ಅನ್ಯಾಯ ಆಗ್ತದೆ ಅಂತ ನನಗನ್ನಿಸ್ತದೆ.
ಅದು ಮುಖ್ಯ.
ಯಾಕಂದ್ರೆ ಇದ್ರೊಳಗೆ ಯಾವ್ದೇ ಟೀಚರ್ ಲೆಕ್ಚರ್ ಕೊಟ್ಟರು ಅದಕ್ಕಿಂತ ಚಲೋ ಲೆಕ್ಚರ್ ನಿಮಗೆ ಯೂಟ್ಯೂಬ್ನಾಗ ಸಿಗ್ತಾವ. ಸೊ ಇರ್ಬೇಕು, ಆ ಚಲೋ ಲೆಕ್ಚರ್ ಇರ್ಬೇಕಾದ್ರೆ ಮಕ್ಕಳು ಬಂದು ನಮ್ ಲೆಕ್ಚರ್ ಯಾಕೆ ಕೇಳಬೇಕು? ಓಕೆ, ಆದ್ರೆ ಅವ್ರು ಕೇಳೋದಿಲ್ಲ, ಅವ್ರು ಆಟ ಆಡಕ್ ಹೋಗ್ತಾರೆ. ಯಾಕಂತಂದ್ರೆ ಆ ಲೆಕ್ಚರ್ ಅವ್ರಿಗೆ ಗೊತ್ತಿಲ್ಲ.
ಅವ್ರಿಗೆ ಗೊತ್ತಿಲ್ಲ ಅದು.
ಅದನ್ನ ನಾ ಟೀಚರ್ ಹೇಳ್ಬೇಕಾಗಿತ್ತು. ಅದಕ್ಕೆ ಅವ್ರಿಗೆ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿ ಸಬ್ಜೆಕ್ಟ್ ಒಳಗೆ ಕ್ಯೂರಿಯಾಸಿಟಿ ಹೋದಾಗ ಅವ್ರು ಯೂಟ್ಯೂಬ್ನಾಗ ಹೋಗಿ ಮೊಬೈಲ್ನಾಗ ಹೋಗಿ ಇದನ್ನ ಹುಡುಕ್ತಾರ ಹೊರತು ಬೇರೆ ಆಟಕ್ಕೆ ಹೋಗುದಿಲ್ಲ.
ಹ್ಮ್
ನಾವೇನಂತೀವಿ, ಹಿಂಗೆ ಮಾಡ್ರಿ, ಇದೇ ಎಕ್ಸಾಮಿನೇಷನ್, ಹಿಂಗೆ ಪಾಸ್ ಆಗ್ಬೇಕು, ಇದನ್ನ ಭಯಪಟ್ ಮಾಡ್ಬೇಕು ಅನ್ನೋ ಒಂದು ಫೀಲಿಂಗ್ ಇಂದ ಅವರ ಬೆಳವಣಿಗೆಯನ್ನು ನಾವು ಕುಂಠಿತಗೊಳಿಸ್ತೀವಿ ಅಂತ ನನಗನ್ನಿಸ್ತದೆ. ಇದನ್ನ ನಾನೆಲ್ಲ ಕಡೆ ಹೋಗಿ ಹೇಳೋದು, ಟೆಕ್ನಾಲಜಿ ಅನ್ನೋದು ಒಂದು ಬಹಳ ಅದ್ಭುತ ಇದಪ್ಪ, ಅದು ಟೂಲ್ ಅದು. ಅದನ್ನ ಟೀಚರ್ಸ್ ಬಹಳ ಚಂದ ಯುಟಿಲೈಸ್ ಮಾಡಬಹುದು ಅದನ್ನ. ಈಗ ಈ ಟೆಕ್ನಾಲಜಿನ ಟೀಚರ್ಸ್ ರೀಪ್ಲೇಸ್ ಮಾಡ್ತೈತೇನೋ ಅನ್ನೋ ಪರಿಸ್ಥಿತಿಗೆ ಬಂದೈತಿ, ಹೌದಲ್ರಿ?
ಹೌದು ಹೌದು,
ಬಟ್ ನನಗೇನ್ ಅನ್ಸ್ತೈತೆ ಅಂದ್ರೆ ಇನ್ನೂ ಟೆಕ್ನಾಲಜಿ ಇನ್ನೊಂದು ನೂರು ವರ್ಷ ಪ್ರಾಬಬ್ಲಿ ಮಕ್ಕಳು ಹೃದಯ ಮುಟ್ಟಕ್ ಆಗೋದಿಲ್ಲ. ಸೊ ಅದಕ್ಕೆ ನಮ್ಗೆ ಟೀಚರ್ ಬೇಕು. ಬಟ್ ಆ ಟೀಚರ್ ಈಗ ಇನ್ ಮುಂದೆ ಎಲ್ಲಾರು ಮೇಡಮ್ ಏನ್ ಮಾಡ್ತೀವಿ ನಾವು ಜೀವನದಾಗ, ಮನುಷ್ಯ ಮತ್ತೆ ಮಷೀನ್ ಇಬ್ರು ಕೂಡ ಕೆಲಸ ಮಾಡ್ಬೇಕು. ಈಗ ಮನುಷ್ಯ ಬೇರೆ ಮಷೀನ್ ಬೇರೆ ಅಂತ ಏನೈತಲ್ಲ, ಹಂಗಿಲ್ಲ, ಅವ್ರು ಕೂಡಿ ಕೆಲಸ ಮಾಡೋದು ಕಲಿಬೇಕಾಯ್ತು.
ಏನಿಲ್ಲ.
ಅದರಿಂದ ಶಿಕ್ಷಕರು ಅದನ್ನ ಫಸ್ಟ್ ಕಲಿಬೇಕಾಯ್ತು. ಏನಂದ್ರೆ ನಾವು ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ನಾನು ಹೆಂಗ ನನ್ನ ಎಜುಕೇಶನ್ ಅನ್ನ ಮುಂದುವರಿಸಬೇಕು, ಮಕ್ಕಳಿಗೆ ಇನ್ಸ್ಪೈರ್ ಮಾಡಬೇಕು, ಮಕ್ಕಳಿಗೆ ಕ್ಯೂರಿಯಾಸಿಟಿ ಬೆಳೆಸಬೇಕು, ಈ ಟೆಕ್ನಾಲಜಿ ಅವರು ಹೆಂಗ ಯೂಸ್ ಆಗೋಂಗ ಆಗಬೇಕು ಅನ್ನೋದನ್ನ ಕಲಿಸ್ಬೇಕು ಅನ್ನೋದೇ ಒಂದು ನನ್ನ ಮೇನ್ ಇಂಟೆನ್ಷನ್.
ಅಂದ್ರೆ ಈ ನಿಟ್ಟಿನಲ್ಲಿ ತಾವು ಶಿಕ್ಷಕರದ್ದು ಹೇಳಿದ್ರಿ, ಶಿಕ್ಷಕರು ಒಂದು ರೀತಿಯಲ್ಲಿ ತಯಾರಾಗಬೇಕು. ಈಗ ಮುಂಚಿನ ಕಾಲವನ್ನ ನಾವು ನೋಡಿದ್ರೆ ಸರ್, ಅವಾಗ ಮನೆಯಲ್ಲಿ ಒಂದು ನಾಲ್ಕು ಆರು ಮಕ್ಕಳಿದ್ದು, ಮಕ್ಕಳಿಗೆ ಒಂದು ಶಾಲೆ ಕಳಿಸುವುದೇ ಒಂದು ದೊಡ್ಡ ಸವಾಲಾಗಿರ್ತಿತ್ತು ಆಗಿನ ಪಾಲಕರಿಗೆ. ಇವತ್ತು ಹಂಗಿಲ್ಲ, ಮನೆಗೆ ಒಂದೋ ಎರಡೋ ಮಗು. ಹಂಗಾಗಿ ಅತ್ಯುತ್ಕೃಷ್ಟವಾದಂತ ಶಿಕ್ಷಣವನ್ನು ನಮ್ಗ ಕೊಡುವ ಸಾಧ್ಯತೆ ಅದ.
ಕೊಡಕ್ ಸಾಧ್ಯ
ಅಂದ್ರೆ ಎಕನಾಮಿಕಲಿ ಕೂಡ ಇವತ್ತು ಪಾಲಕರು ಅಫೋರ್ಡೆಬಲ್ ಸ್ಥಿತಿನಲ್ಲಿ ಇದ್ದಾರೆ. ಹಂಗಿದ್ದಾಗ ಪಾಲಕರು ಕೂಡ ಈ ನಿಟ್ಟಿನಲ್ಲಿ ನನ್ನ ಮಗುವಿಗೆ ಒಂದು ಉತ್ತಮ ಶಿಕ್ಷಣ ಕೊಡ್ಲಿಕ್ಕೆ ಈ ತರ ತಾವು ಹೇಳಿದಂಗೆ ಗ್ಯಾಜೆಟ್ಸ್ ಯೂಸ್ ಮಾಡೋದು, ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡುವ ರೀತಿನಲ್ಲಿ ಮನೆಯ ವಾತಾವರಣವನ್ನು ಕೂಡ ನಾವು ಮಾಡಬಹುದೇನೋ ಅಂತ ಅನಿಸ್ತದೆ.
ಮಾಡಿದ್ರೆ ಬಹಳ ಚಲೋ ಮೇಡಮ್, ಬಟ್ ಎಲ್ಲರಿಗೂ ಆಗೋದಿಲ್ಲ. ಪೇರೆಂಟ್ಸ್ಗೆ ಹೆಂಗ್ ಮಾಡ್ಬೇಕನ್ನೋದು ಹೇಳ್ಕೊಡೋರೊಬ್ಬರು ಬೇಕಲ್ಲ. ಪೇರೆಂಟ್ಸ್ಗೆ ಯಾರು ಹೇಳ್ಕೊಡ್ತಾರೆ? We don't have training for parents, we don't have training for family.
parents
So ಅದಕ್ಕೆ ನಾನೇನಂದ್ರೆ ಟೀಚರ್ಸ್ ಎಂಗೇಜ್ ಮಾಡಬೇಕು, ಪೇರೆಂಟ್ಸ್ ಎಂಗೇಜ್ ಮಾಡಬೇಕು, ಸ್ಟೂಡೆಂಟ್ಸ್ ಎಂಗೇಜ್ ಮಾಡಬೇಕು. ಸಿ ನಮ್ಮ ಸ್ಕೂಲ್ ಅಂದ್ರೆ ಬರೀ ಈಗ ಟೀಚರ್ಸ್ ಅವರಿಗೆ ಪೇರೆಂಟ್ಸ್ ಯಾವ ಮಾಡ್ತಾರೆ, ಪೇರೆಂಟ್ ಟೀಚರ್ಸ್ ಮೀಟಿಂಗ್ ಮಾಡಿ ಅಲ್ಲಿ ಏನಂತಾರ, ಆ ಮಗು ಮಗುನ್ ಮುಂದೆ ನಿಂದಿಸ್ಕೊಂಡು ಇಬ್ರು ಬೈತಾರೆ.
ಮೀಟಿಂಗ್ ಇದ್ದಾಗ ಮಾತ್ರ. ಹೌದ್ರಿ ಹೌದ್ರಿ.
ಓಕೆ, ಮಕ್ಕಳು ಅಂತ ಪೇರೆಂಟ್ಸ್ ಹಂಗಂತಾರ, ಒಂದ್ ಯಂತ್ರ ಹಂಗ ಮಾಡ್ಕೊಂಡ್ಬಿಟ್ಟೇವ್ ನಾವು.
ಒಂದು ಮಾರ್ಕ್ಸ್ ಗಳಿಸೋ ಯಂತ್ರ ಮಗು ಅಂದ್ರೆ.
ಈ ಬದಲಾವಣೆ ಬರ್ಬೇಕು. ಆದ್ರೆ ಅಂದ್ರೆ ನಂದೇನಂದ್ರೆ ಎಜುಕೇಶನ್ ಒಳಗೆ ಪೇರೆಂಟ್ಸ್ ಫಸ್ಟ್ ಡೇ ಇಂದ ಹಿಡ್ಕೊಂಡು ಹೋಗ್ಬೇಕು. ಓಕೆ, ಆಮೇಲೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ which we forget ಅಂತಂದ್ರೆ, ಅದೊಂದು ಬಾರಿ Einstein for example, he was a very bad student, ನಿಮಗೆ ಗೊತ್ತಿದ್ದಂಗೆ. ಅವ್ನು ಪಾಸ್ ಆಗೋದು ಗುದ್ದಾಡ್ತಿದ್ದ. ಅಂತ ಹದಿನೆಂಟು ವರ್ಷ ಆದಾಗ ಅವರಪ್ಪ ಬಂದು ಕೇಳ್ತಾನೆ ಅವ್ರ ಟೀಚರಿಗೆ, ನನ್ನ ಮಗ ಏನ್ ಮಾಡ್ಬೋದ್ರಿ ಅಂತ ಕೇಳ್ತಾನೆ. ಅದಕ್ಕೆ ಅವ್ನ ಟೀಚರ್ ಹೇಳ್ತಾನೆ, ಇವ if it does anything in life I'll be happy, ಇವನ್ ಕೈಯಾಗ ಏನು ಮಾಡಕ್ಕಾಗಿಲ್ಲ ಅಂತ ಹೇಳ್ತಾನೆ. ಹದಿನೆಂಟು ವರ್ಷ ಇದ್ದಾಗ.
ನೋಡ್ರಿ, ಹ್ಮ್
ಇಪ್ಪತ್ತೊಂಬತ್ತು ವರ್ಷಕ್ಕೆ ನಾಲ್ಕು ಅದ್ಭುತ ಪೇಪರ್ ಬರೀತಾನೆ madam. Brownian motion, photo electric effect, theory of relativity, energy mass equivalence, ನಾಲ್ಕು ಪೇಪರ್ ಬರೀತಾನೆ. ಎಂತ ಪೇಪರ್ ಅಂದ್ರೆ ನಾವು he is considered as the greatest scientist ever in the history of mankind.
ಹೌದು.
ಹೌದಾ? ಹೆಂಗಾತು ಅಂತ ಕೇಳ್ತಾರ. ಹಿಂಗೆ ಹೆಂಗ ನೀ ಅಷ್ಟು ಸಾಲಿ ಒಳಗೆ ಇಷ್ಟು ಕೆಟ್ಟ ಸ್ಟೂಡೆಂಟ್ ಇದ್ದಾವ, ನೀವು ಒಮ್ಮೆಗೆ ಹಿಂಗೆ ಹೆಂಗಾದಿ ಅಂತ ಕೇಳ್ತಾರ. ಅದಕ್ಕೆ ಅವ ಹೇಳ್ತಾನೆ, ನಂಗೆ ಅವಾಗ ಗೊತ್ತಾಗ್ಲಿಲ್ಲ, ಬಟ್ ಈಗ ವಿಚಾರ ಮಾಡಿದಾಗ ನನಗೆ ಏನ್ ಅನ್ಸುತ್ತೆ ಅಂತಂದ್ರೆ ಎರಡು ಪ್ರಾಬ್ಲಮ್ ಅಂತ ಹೇಳ್ತಾನೆ. ಒಂದಂದ್ರೆ I was a fish and the school wanted me to climb a tree. ಹೌದಾ? But there were some in my class were climbing the tree. So I was also trying to climb the tree, but I couldn't. So I thought that I was stupid. So there is a big diffidence which built in me. Okay. So ಹಿಂಗಾಗಿ ನಾನು I gave up education. Second ಒಂದು ಹೇಳ್ತಾನೆ, ಬಾರಿ ಚಂದ ಹೇಳ್ತಾನೆ, ಟೀಚರ್ ಏನಾರ ಒಂದು ಕ್ಲಾಸ್ನಾಗ ಹೇಳಿದ್ಕೊಳ್ಳಿ ನನ್ನ ತಲೆಗೆ ಹತ್ತು ವಿಚಾರ ಬರ್ತಿತ್ತು ಅದ್ರ ಬಗ್ಗೆ, ನಾ ಅದನ್ನ ವಿಚಾರ ಮಾಡ್ಕೊಂಡು ಕುಂದಿರ್ತಿದ್ದೆ. ನಾವು ಹೊಳ್ಳಿ ಬರೋದ್ರಾಗ ಟೀಚರ್ ಮುಂದೆ ಹೋಗ್ಬಿಡ್ತಿದ್ರು. ಅವಾಗ ನನಗೆ ಏನು ಹತ್ತಿದ್ದಿಲ್ಲ. ಯಾಕೆ ನನಗೆ ಹೋಲ್ ಎಜುಕೇಶನ್ದಾಗ ನನಗೆ ಬರೀ ಟೀಚರ್ ಕ್ವಶನ್ಗೆ ಉತ್ತರ ಕೇಳಿದ್ರು. ಕ್ಲಾಸ್ನಾಗಿರ್ಲಿ, ಟೆಸ್ಟ್ನಾಗಿರ್ಲಿ, ಎಕ್ಸಾಮ್ನಾಗಿರ್ಲಿ, ಎಲ್ಲಾ ಕಡೆನೂ ಕೇಳಿದ್ರು. ನನ್ನ ಪ್ರಶ್ನೆಗಳಿಗೆ ಕೇಳಕ್ ನನಗೆ ಆಪರ್ಚುನಿಟಿನೇ ಸಿಗ್ಲಿಲ್ಲ. ನಂದು ಎಜುಕೇಶನ್ ಮುಗಿದ ಮೇಲೆ ನನ್ನ ಪ್ರಶ್ನೆ ನಾ ಕೇಳ್ಕೊಂಡು ಉತ್ತರ ಕಂಡಿಡಿದೆ, ಅದಕ್ಕೆ ಏನೋ ಮಾಡಕ್ ಆತ್ ನನಗೆ ಅಂತ ಹೇಳ್ತಾನೆ. ಇದು ಮೇಡಮ್ this is the
ಇದು ಎರಡನೇದ್ದು ನಾನು ಒಪ್ಪುತ್ತೇನೆ ಸರ್. ಎಷ್ಟೊಂದು ಮಕ್ಕಳಲ್ಲಿ ಆ ಕ್ಯೂರಿಯಾಸಿಟಿ ಭಾವನೆ ಇರ್ತದ, ಅವು ವಾಪಸ್ ಪ್ರಶ್ನೆ ಮಾಡಿದಾಗ ಶಿಕ್ಷಕರು ಸ್ನಬ್ ಮಾಡಿರುವಂತ ಉದಾಹರಣೆಗಳು ಇದೆ.
ಬೇಕಾದಷ್ಟು ಶಿಕ್ಷಕ ಅಷ್ಟಲ್ಲ, ಮನ್ಯಾಗೂ ಮಾಡ್ತಾರೆ, ಎಜುಕೇಶನ್ ಎಲ್ಲ ಮಾಡ್ತಾರೆ, ಫ್ರೆಂಡ್ಸ್ ಮಾಡ್ತಾರೆ.
ಹಾ, ಬೆಳಿಲಿಕ್ ಬಿಡುವುದಿಲ್ಲ ಮಕ್ಕಳಿಗೆ.
ಅದು ಎಕ್ಸಾಂಪಲ್ ಕೊಡ್ತೀನಿ ಅದಕ್ಕೆ ನಿಮಗೆ. ನಾಸಾದವರು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ, ಹದಿನೆಂಟು ಶೇಪ್ಸ್ ತಗೊಂತಾರೆ, ಡಿಫ್ರೆಂಟ್ ಶೇಪ್ಸ್. ಅದನ್ನ ಮಕ್ಕಳಿಗೆ ಕೊಟ್ಟು ಏನೇನು ಇಮ್ಯಾಜಿನ್ ಮಾಡಿ ಕ್ರಿಯೇಟಿವಿಟಿ ಮಾಡ್ರಿ ಅಂತ ಹೇಳ್ತಾರೆ. ಪ್ರೈಮರಿ ಸ್ಕೂಲ್ದವರು ಸುಮಾರು ತೊಂಬತ್ತೆರಡು ತೊಂಬತ್ಮೂರು ಶೇಪ್ಸ್ ಮಾಡ್ತಾರೆ ಹದಿನೆಂಟು ಪೀಸಸ್ ಒಳಗೆ. ಹೈಸ್ಕೂಲ್ದವರು ಐವತ್ತು ಮಾಡ್ತಾರೆ, ಓಕೆ, ಕಾಲೇಜ್ದವರು ಇಪ್ಪತ್ತೈದು ಮಾಡ್ತಾರೆ, ಮಾಸ್ಟರ್ಸ್ದವರು ಹತ್ತು ಮಾಡ್ತಾರೆ, ಪಿ ಎಚ್ ಡಿ ಆದವರು ಒಂದು ಮಾಡಕ್ ಬರಂಗಿಲ್ಲ. ಅಂದ್ರೆ what it shows is our education system is actually killing the creativity of children.
ಆಕ್ಚುಲಿ ಹೆಚ್ಚಾಗಬೇಕಾಯ್ತು ಕ್ರಿಯೇಟಿವಿಟಿ.
ಹ ಹ
ಇವ್ರು ತೊಂಬತ್ತೇಳು ಮಾಡಿ ನೂರ ಐವತ್ತು, ಎರಡ್ನೂರು, ಐದ್ನೂರು ಆಗ್ಬೇಕಾಯ್ತು.
ಆಗ್ಬೇಕಾಗಿತ್ತು.
ಬಟ್ ನಮ್ದು ಉಲ್ಟಾ ಆಗತ್ತೈತಿ because the kind of education we are implementing, that is the reality. ಹೌದಾ? ಆಮೇಲೆ ಫಸ್ಟ್ ಪಾಯಿಂಟ್ ಇನ್ನೂ ಹೆಚ್ಚಿಗೆ ಇಂಪಾರ್ಟೆಂಟ್. ಈಗ ಏನಂದ್ರೆ, ಈಗ ಫಸ್ಟ್ ನಾವೇನ್ ಮಾಡ್ತೀವಿ, I Q ಅಂತ ಏನೋ ಮೆಜರ್ ಮಾಡ್ತೀವಿ. I Q ಅಂದ್ರೆ ಏನಿತ್ತು ಬೇಸಿಕಲಿ the definition ಏನಿತ್ತು, ನಾವೆಲ್ಲ ನೆನ್ಪಿಟ್ಕೋಬೇಕು, ರೈಟ್ ಟೈಮಿಗೆ ಅದನ್ನ ನೆನಪು ಮಾಡ್ಕೋಬೇಕು. ಅದಕ್ಕೆ ನಾವು I Q ಅನ್ನು ಡಿಫೈನ್ ಮಾಡ್ತಿದ್ವಿ. ಈಗ ನಾವು we know that that is not intelligence. ಈಗ ಹವರ್ಡ್ ಗಾರ್ಡ್ನರ್ಸ್ ಥಿಯರಿ ಅಥವಾ so many understanding is there. ನಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಎಂಟು ತರದ ಇಂಟೆಲಿಜೆನ್ಸಸ್ ಇರ್ತಾವ. ಒಬ್ಬರಲ್ಲಿ ಎಲ್ಲರಲ್ಲೂ ಎಂಟು ತರದ ಇಂಟೆಲಿಜೆನ್ಸ್ ಇರ್ತಾವ. ಅದ್ರಾಗ ಒಂದೆರಡು ಡಾಮಿನೆಂಟ್ ಇರ್ತಾವ, ಉಳಿದಿದ್ದು ರಿಸೆಸಿವ್ ಇರ್ತಾವ. ಸೊ ಆ ಐಡೆಂಟಿಫೈ, ಸೊ ನಲ್ವತ್ತು ಹುಡುಗರು ನನ್ನ ಕ್ಲಾಸ್ನಾಗಿದ್ರೆ ಅಲ್ಲಿ ಐದು ಮಂದಿ ಇದಾರ, ಐದು ಮಂದಿ ಇದಾರ, ಐದು ಮಂದಿ ಇದಾರ, ಇದು ಹಿಂಗ ಹಿಂಗ ಎಂಟು ಟೈಪ್ ಆಫ್ ಮಂದಿ ಇದ್ದಾಗ ಅದನ್ನ ಐಡೆಂಟಿಫೈ ಮಾಡಕ್ಕೆ ಎಲ್ಲೈತಿ ನಮ್ಮಲ್ಲಿ ಆಪರ್ಚುನಿಟಿ? ಎಲ್ಲಿ ಟೀಚರ್ಗೂ ಹೆಂಗ್ ಗೊತ್ತಾಗ್ತೈತಿ, ಸ್ಟೂಡೆಂಟ್? ನಾವು ಏನು ಒಂದೊಂದು ಮೆಜರ್ ಮಾಡ್ತೀವಿ, ಎಕ್ಸಾಮಿನೇಷನ್ ರಿಸಲ್ಟ್ ಬಂತು, ತೊಂಬತ್ತೈದು ಸ್ಕೋರ್ ಮಾಡಿದ್ರೆ ನೀ ಶಾಣೆ, ನೀ ಇಲ್ಲ ಅಂದ್ರೆ ನೀನು ದಡ್ಡ ಅಂತ ಡಿಫೈನ್ ಮಾಡ್ಬಿಡ್ತೀವಿ, ಬ್ರ್ಯಾಂಡ್ ಮಾಡ್ಬಿಡ್ತೀವಿ.
ಹೌದು ಹೌದು ದಡ್ಡ
ಸೊ ಅದು ಹುಡುಗರಿಗೆ ಅದು ಬ್ರ್ಯಾಂಡಿಂಗ್ ಆದ ಕೂಡಲೇ ಅದರ ಸೆಲ್ಫ್ ಕಾನ್ಫಿಡೆನ್ಸ್ ಹೋಗ್ಬಿಡ್ತದೆ. ಯಾವ್ದ್ರಾಗ ಏನ್ ಇಂಟೆಲಿಜೆನ್ಸ್ ಐತಿ ಅನ್ನೋದನ್ನ ಐಡೆಂಟಿಫೈಡ್ ಮೆಕ್ಯಾನಿಸಮ್ ಮಾಡೋದು ನಮ್ಮ ಎಜುಕೇಶನ್ ಫೀಲ್ಡ್ ನಾಗ ಇಲ್ಲ. Okay, so I think that is very important. ಈಗ ಅದರ್ ಚಾಲೆಂಜ್ ಟೀಚರ್ಸ್ಗೆ ನನ್ನ ಪ್ರಕಾರ, ಯಾಕಂದ್ರೆ ಟೀಚರ್ ಕೆಲವು ಹುಡುಗರು ಅಂತಾರಲ್ಲ, ನಾವು ನಾನು ಒಂದೇ ಸಬ್ಜೆಕ್ಟ್ ಕಲಿಬೇಕು, ಟೀಚರ್ ನಾ ಆರು ಸಬ್ಜೆಕ್ಟ್ ಕಲಿಬೇಕು, ಟೀಚರ್ ಒಂದೇ ಸಬ್ಜೆಕ್ಟ್ ಕಲಿಸ್ತಾರ <laughs> ಅಂದ್ರೆ ಏನು? ಯಾಕಂತಂದ್ರೆ it's not the knowledge, it is how they reach the students is more. ಅಲ್ಲೇ ಅವ್ರದ್ದು more important is for them to under teacher ಏನ್ ಅರ್ಥ ಆಗ್ಬೇಕಂದ್ರೆ ಈ ಕಾಗ್ನಿಟಿವ್ ನ್ಯೂರಾಲಜಿ ಅಂದ್ರೆ how brain works. Okay, second thing, what is the student psychology, ಆಮೇಲೆ how do we reach, what are different learning techniques. ಇದು ಇಂಪಾರ್ಟೆಂಟ್ ನಮ್ಗೆ ಸಬ್ಜೆಕ್ಟ್ ಗಿಂತ. ಸಬ್ಜೆಕ್ಟ್ ಅದನ್ನ ಹೇಳ್ತಿರ್ತಾರೆ, they know the subject, but the question is ಅದನ್ನ ಹೆಂಗ್ how to reach the subjects to the children ಅನ್ನೋದು is a bigger challenge for teachers. ಅಲ್ಲೇ ಬಹಳ ನೆಗ್ಲಿಜೆನ್ಸ್ ಆಗೈತಿ. ಈಗ ನಾ ಅದಕ್ಕೆ ಒಂದು ಹಂಗೆ ಜೋಕ್ ಆಗಿ ಹೇಳ್ತಿರ್ತೇನೆ madam, what is so obscene or dirty about the syllabus that we are trying to cover it? ಎಲ್ಲರೂ ಕೇಳ್ತಾರೆ, ಸಿಲೆಬಸ್ ಕವರ್ ಮಾಡಿದ್ರನ, ಕವರ್ ಮಾಡಿದ್ರನ, ಕವರ್ ಮಾಡಿದ್ರೆ ಯಾಕೆ ಕವರ್ ಮಾಡ್ತೀರಿ? It is your business to open the syllabus to the children, ಹೌದಲ್ಲ? Teachers are busy covering the syllabus because of the circumstance, because of the system.
hmm ಅದೇನೆ ಸಿಸ್ಟಮ್ ಮತ್ತು ಅಲ್ಲಿ ಬರ್ತೀವಿ.
Okay, that is different. ಅಷ್ಟ ಅದಲ್ಲ ಮೇಡಮ್ ಅಂತ ತಿಳ್ಕೊಂಡಾರ ಅವರು. ಬಟ್ ನನ್ನ ಪ್ರಕಾರ because they don't know how to open the syllabus, capability ಐತಿ, but nowhere they are taught how to open the syllabus, technique ಗೊತ್ತಿಲ್ಲ.
Techniques ಗೊತ್ತಿಲ್ಲ,
ಈಗ ನಾ ನಂದು ಒಂದು ಒಂದು ಪ್ರಶ್ನೆ ಮೇಡಮ್, ಎಂಟು ತಾಸು, ಓಕೆ, ಈಗ ನಾವೆಲ್ಲ ನೌಕರಿ ಮಾಡ್ತೀವಿ, ಎಲ್ಲ ಎಂಟು ತಾಸು ಮಾಡಿದವ್ರು ಚಲೋ ನೌಕರಿ ಮಾಡ್ತಾರಂತ ಹೇಳಿ, if they are busy doing eight hours. ಎಂಟು ತಾಸು ಶಾಲಿ ಒಳಗೆ ಹೋದ ಮಕ್ಕಳು ಮನೆಗೆ ಯಾಕೆ ಹೋಗಿ ಓದಬೇಕು, ಮತ್ತೆ ಟ್ಯೂಷನ್ ಯಾಕೆ ಹೋಗ್ಬೇಕು ಅಂದ್ರೆ ನಾವು ಇಲ್ಲೆಲ್ಲೋ ಶಾಲಿ ಒಳಗೆ ತೌಡು ಕೊಟ್ಟು ಕೆಲಸ ಮಾಡಕತ್ತೀವಲ್ಲ.
ಟ್ಯೂಷನ್ಗೆ ಯಾಕೆ ಹೋಗ್ಬೇಕು?
ಅದಕ್ಕೆ ಅವ್ರಿಗೆ ಈಗ ನಾನು ಕ್ಲಾಸ್ನಾಗ ಕುಂತಿರ್ತೀನಿ, ಒಂದು ಹತ್ತು ಪರ್ಸೆಂಟ್ ಅಷ್ಟೇ ತಿಳಿತಿತ್ತು ನನಗೆ, ಎಲ್ಲೋ ಒಂದು ವರ್ಡ್ಸ್ ಅಲ್ಲೊಂದು ಇಲ್ಲೊಂದು ಕೇಳ್ತೈತಿ, ಮತ್ತೆ ಮನೆಗೆ ಹೋಗ್ಬೇಕು, ಒಂದು ಬಾಯ್ಪಾಟ್ ಮಾಡ್ಬೇಕು, ಟ್ಯೂಷನ್ ಹೋಗ್ಬೇಕು, ಅದು ಮಾಡ್ಕೊಂಡ್ ಮಾಡ್ಕೊಂಡು ನಾನು ಮುಂದೆ ನೂರು ಪರ್ಸೆಂಟ್ ಮುಟ್ಬೇಕು ನಾನು. That means
ಶಾಲೆ ಒಳಗಿನ ಆಸಕ್ತಿ ಇದರಿಂದ ಕಲ್ಸ್ಬಿಟ್ರೆ ಮಕ್ಕಳಿಗೆ ಮನೆಗೆ ಹೋಗಿ ಓದುವ ಅವಶ್ಯಕತೆನೂ ಇಲ್ಲ, ಟ್ಯೂಷನ್ನು ಬೇಕಾಗಿಲ್ಲ.
ಹೌದು, ಬೇಡ. ಅಲ್ಲಿ ಹೋಗಿ ಅವರು ಅವ್ರ ಏಜಿಗೆ ತಕ್ಕಂತೆ painting, drawing, dancing, so many ಆಸಕ್ತಿನ ಬೆಳೆಸ್ಕೊಳ್ಳಿ.
ಹೌದೌದು, ಆಸಕ್ತಿಯನ್ನ
ಓಕೆ, ಒಂದು ಹಾಬಿ ಬೆಳೆಸ್ಕೊಳ್ಳಿ, ಓಕೆ, ಈ ತರ ಮಾಡ್ಬೋದು if we can give quality education ಅಂತ ನನ್ನ ಅಂಡರ್ಸ್ಟ್ಯಾಂಡಿಂಗ್. ಆ ಕ್ವಾಲಿಟಿ ಎಜುಕೇಶನ್ ಹೆಂಗ್ ಕೊಡ್ಬೇಕು ಅನ್ನೋದ್ರ ಬಗ್ಗೆ ನಾನು working on that. D C ಅವ್ರ ಜೊತೆಗೆ ಒಂದು ಬಾರಿ ಎಂಥೂಸಿಯಾಸ್ಟಿಕ್ ಡಿ ಸಿ ಅವ್ರ ಜೊತೆಗೆ ಕುತ್ಕೊಂಡು ಈ ಮಿಷನ್ ವಿದ್ಯಾಕಾಶಿ ಅನ್ನೋದೊಂದು ಕೆಲಸ ಮಾಡೋಕೊಂದು ಆಪರ್ಚುನಿಟಿ ಸಿಕ್ತು.
ಹೌದು,
ಅಲ್ಲೇ ನಾನು ಹೋಗಿದ್ದಲ್ಲೇ ನಾ ಸಾಲ್ವ್ ಮಾಡಕಂತ ಹೋಗಿದ್ದಿಲ್ಲ, ನಾ ಸಿಚುವೇಶನ್ ಅರ್ಥ ಮಾಡ್ಕೊಳಕ್ ಹೋಗಿದ್ದೆ. ಸೊ ನಾನು ಒಂದು ಗೌರ್ಮೆಂಟ್ ಶಾಲೆಗೆ ದಿನ ಹೋಗ್ತಿದ್ದೆ, ಅಂದ್ರೆ ಅಲ್ಲಿ ಮಕ್ಕಳು ಸ್ಲಮ್ ಏರಿಯಾ ಮಕ್ಕಳ ಜೊತೆಗೆ ಇಂಟ್ರಾಕ್ಟ್ ಮಾಡ್ತಿದ್ದೆ, ಎಲ್ಲ ನೋಡ್ತಿದ್ದೆ. ಏನ್ ಭಾರಿ ಎರಡು ಎರಡು ಮೂರು ನನಗೆ ಅಲ್ಲೇ ವಿಷಯ ಗೊತ್ತಾದು ಅಂತಂದ್ರೆ, ಅಲ್ಲೂ ನಾ ಟೀಚರ್ಸ್ ಮೀಟ್ ಮಾಡ್ತಿದ್ದೆ. ಅವ್ರಿಗೂ ಬಹಳ ಇಂಟ್ರೆಸ್ಟ್ ಇತ್ತು ಮಕ್ಕಳು ಚಲೋ ಮಾಡ್ಲಿ ಅಂತ ಹೇಳಿ. ಯಾ ನಾವು ಮಂದೆಲ್ಲ ಟೀಚರ್ಸ್ ಬೈತಾರ, ಬಟ್ ನಾ ಹಂಗಿಲ್ಲ. ಅವ್ರು ಹೋದ್ರು ಅವ್ರಿಗೂ ಮಾಡ್ಲಿ ಅಂತ, ಬಟ್ ಅವ್ರಿಗೆ ಹೆಂಗ್ ಮಾಡಿಸ್ಬೇಕಂತ ಗೊತ್ತಿಲ್ಲ. ಆಮೇಲೆ ಈಗ ಮಕ್ಕಳಿಗೆ ಭಾರಿ ಎಂತೂಸಿಯಾಸಮ್ ಐತಿ ಕಲಿಬೇಕಂತ ಹೇಳಿ, ಬಟ್ ಕಲಿಯೋಕೆ ಇಂಟ್ರೆಸ್ಟ್ ಬರೋಂಗೆ ಏನು ಆಗಾಗತ್ತಿಲ್ಲ ಕ್ಲಾಸ್ ಮ್ಯಾಗ.
ಮಾಡ್ಬೇಕು. ಹೌದು,
ಥರ್ಡ್ ಅಂದ್ರೆ ಅಲ್ಲಿ ಬಡ ಮಕ್ಕಳು ಅವ್ರಿಗೆ ಕೆಲ್ಸಕ್ಕೆ ಹೋಗ್ಬೇಕು, ಅವರಿಗೆ ಅವ್ರ ಲಿವಿಂಗ್ is a problem. ಈಗ ಒಂದು ನಾನು ಅಕಾಡೆಮಿ ಒಳಗೆ ಡೈರೆಕ್ಟರ್ ಇದ್ದಾಗ ಗೌರ್ಮೆಂಟ್ ಕಾಲೇಜಿಗೆ ಹೋಗಿದ್ದೆ. ಅಲ್ಲೇ ಆ ಹುಡುಗ ಒಬ್ಬ ಸೆಕೆಂಡ್ ಇಯರ್ ಬಿ ಎ ಓದಾಕತ್ತಿದ್ದ. ಅವರಪ್ಪ ಬಂದು ಬಿಡಿಸ್ತೇನಂತ ಹೇಳಿದ ಮಗನ. ಅದಕ್ಕೆ ಪ್ರಿನ್ಸಿಪಲ್ ಅವ್ರನ್ನ ಕರ್ಸಿದ್ರು, ಯಾಕೆ ಬಿಡಿಸ್ತೀರಿ, ಇನ್ನೊಂದು ವರ್ಷ ಆತಂದು ಒಂದು ಡಿಗ್ರಿ ಆಗ್ತೈತಿ ಅಂತ ಕೇಳಿದ್ರು. ಅಂದ್ಕೊಳ್ಳಿ ಅದು ಹೋದ ದಿವಸ ಅದು fortunately I was also there present. ಅವ ಇಷ್ಟ ಕೇಳಿದ್ರು, ಮೇಡಮ್ ಮೂರ್ ಕ್ವಶನ್ ಕೇಳ್ತೀನಿ ನಿಮಗೆ, ಆ ಮೂರ್ ಕ್ವಶನ್ಗೆ ಉತ್ತರ ಕೊಡ್ರಿ, ನಾನು ನನ್ನ ಮಗನ್ ಬಿಟ್ಟು ಹೋಗ್ತೀನಿ, ಬರೀ ಒಂದ್ ವರ್ಷ ಅಲ್ಲ ಹತ್ತು ವರ್ಷ ಬಿಡ್ತೇನೆ ನಿಮ್ ಕಡೆ. ಒಂದು ಇವ್ನು ಡಿಗ್ರಿ ಆದ್ಕೊಳ್ಳಿ ನೌಕರಿ ಕೊಡಿಸ್ತೀರಿ ನೀವು, ಗ್ಯಾರಂಟಿ ಕೊಡ್ರಿ, ಅವ್ನು ನಿಮ್ಗೆ ಹತ್ತು ವರ್ಷ ಬಿಡ್ತೀನಿ ನಿಮ್ ಕಡೆ, ಓಕೆ ಇಲ್ಲ ಹೌದಾ, ನಾ ನೋಡೀನಿ ಎಷ್ಟು ಮಂದಿ ಡಿಗ್ರಿ ಮಾಡ್ಕೊಂಡ್ರೆ ಏನು.
ಖಾಲಿ ಇದ್ದಾರೆ,
ಆಮೇಲೆ ಸೆಕೆಂಡ್ ಥಿಂಗ್, ನಮ್ಮ ಹಳ್ಳಿಯಿಂದ ಬರ್ತಾನ್ರಿ ಅವ ಬಸ್ಸಿಗೆ, ಇಲ್ಲಿ ಬಂದು ಕಾಲೇಜ್ ಅಂತ ಬರ್ತಾನ್ರಿ, ಅವ ಬರೀ ಕೆಟ್ಟ ಚಟ ಕಲ್ತಾನ್ರಿ, ಅವ ಏನ್ ಅಭ್ಯಾಸ ಕಲ್ತಿಲ್ರಿ ಇಲ್ಲೇ, ಹೌದಾ. ಥರ್ಡ್ ಏನಂತಾನ, ಮೊದ್ಲೇಕ ಅವ ಕಾಯಿಪಲ್ಲೆ ಮಾರ್ತೀವ್ರಿ ನಾವು, ಮೊದ್ಲೇಕ ಅವನು ಕಾಯಿಪಲ್ಲೆ ಮಾರಕ್ಕೆ ಹೆಲ್ಪ್, ಈಗಂತ ನಾ ಡಿಗ್ರಿ ಹೋಗ್ತೇನೆ, ನಾ ಕಾಯಿಪಲ್ಲೆ ಮಾರಂಗಿಲ್ಲ ಅಂತ, ನಂಗೆ ಮೋಟರ್ ಬೈಕ್ ಕೊಡಿಸ್ ಅಂತ ಕೇಳ್ತಾನೆ, ಡಿಗ್ನಿಟಿ ಆಫ್ ಲೇಬರ್ ಬರ್ತದೆ.
ಮಾರೋದಿಲ್ಲ, ಡಿಗ್ನಿಟಿ ಆಫ್ ಲೇಬರ್.
ಸಿ ಈ ಚಾಲೆಂಜಸ್ ಉತ್ತರ ಹುಡುಕ್ಬೇಕಾಯ್ತಲ್ಲ ನಾವು, ಈ ಚಾಲೆಂಜ್ ಅದಾವ ನಾವು ಬಿಡಕತ್ತಿಲ್ಲ. ಸೊ ಈ ಕಾಲೇಜಸ್ ಎಲ್ಲಿ ಉತ್ತರ ಹುಡುಕತ್ತಾವ ಅದಕ್ಕೆ, where are we discussing these things? ಇದಕ್ಕೆ ಉತ್ತರ ಕೊಡ್ಬೇಕು ನಾನು. ಈಗ ಆಪರ್ಚುನಿಟಿ ಅವನಿಗೆ ಏನ್ ಕೊಡ್ಬೇಕು ನಾನು? ಡಿ ಬಿ ಎ ಅಂತಂದ್ರೆ ಬ್ಯಾಚುಲರ್ ಆಫ್ ಆರ್ಟ್ಸ್ ಅಂತಂದ್ರೆ ಅಥವಾ M A master of arts ಅಂದ್ರೆ ಎಷ್ಟು ಪ್ರೊಫೆಷನ್ಸಿ ಇರ್ಬೇಕು ಮಗುಗ ಆ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಒಳಗೆ ವಿಚಾರ ಮಾಡಕ್ ಬರ್ಬೇಕಲ್ಲ, ಹೊಸಾದಿದ್ನ ಹೆಂಗ್ ವಿಚಾರ ಮಾಡ್ಲಿ, ಹೊಸಾದ್ ಹೆಂಗ್ ತರ್ಲಿ ಅನ್ನೋದು ವಿಚಾರ ಎಲ್ಲೈತ್ರಿ ಮೇಡಮ್. ಈಗ you you see what kind ಈಗ ನಾನು ನೀವು we are also suffered education, I keep telling that word. Okay, ಒಬ್ರಿಬ್ರು teachers ಅದ್ಭುತ ಇದ್ರು, ಅದು ಬೇರೆ ಮತ್ತೆ, but but ninety percent of the time education was meaningless.
ಹೌದು ಹೌದು, ಅಷ್ಟೇ.
ಹೌದಲ್ಲ, ಏನೋ ಎಕ್ಸಾಮ್ಸ್ ಎಲ್ಲ ಮಾಡಿವಿ ನಾವು, ಎಕ್ಸಾಮ್ ಮಾರ್ಕ್ಸ್ ತಗೋಬೇಕು, ಪಾಸ್.
ಬರೀ ಎಕ್ಸಾಮ್ನಾಗ ಓದ್ಬೇಕು, ಮಾರ್ಕ್ಸ್ ತಗೋಬೇಕು, ಪಾಸ್ ಆಗ್ಬೇಕು, ನೆಕ್ಸ್ಟ್ ಕ್ಲಾಸಿಗೆ ಹೋಗ್ಬೇಕು.
ಈಗಂತೂ ಈಗಂತೂ ಇನ್ನೂ ಹೊಲಸಾಗಿತ್ತು. ನಮ್ಮ ಕಾಲದಾಗ ಅಟ್ಲೀಸ್ಟ್ ಏನೋ ಎಕ್ಸಾಮ್ ಅನ್ನೋದು ನಾವು ಹಂಗ ಆಟ ಆಡ್ಕೊಂಡ್ ಮಾಡ್ತಿದ್ವಿ. ಈಗ ಹಂಗಿಲ್ಲ, ವರ್ಷದ
ಹೌದು, ವರ್ಷದ ಪರೀಕ್ಷಾ ಅಂತಿತ್ತು ನಮಗ. ಈಗೆಲ್ಲ ಸೆಮಿಸ್ಟರ್ ಮಾಡಿ ಆ ಮೂರ್ ತಿಂಗಳಿಗೆ ಓದಿದ್ ಅಲ್ಲೇ ಬಿಟ್ಬಿಡುದು, ಆ ತರ ಇದೆ.
ಈಗ ಹೆಂಗೈತ್ madam, see I keep telling, ಈಗ ಯಾಕೆ ಎಜುಕೇಶನ್ ಕೊಡ್ತೀವಿ ಅಂದ್ರೆ ಅಟ್ the ಅದನ್ನ ಮಾಡೇವೋ ಇಲ್ಲೋ ಅಂತ ಟೆಸ್ಟ್ ಮಾಡಕ್ ಒಂದು ಎಕ್ಸಾಮಿನೇಷನ್ ಅಂತ. ಈಗ ಏನ್ ಮಾಡಕತ್ತೀವಿ, ಆ ಎಕ್ಸಾಮ್ ಸಲುವಾಗಿ ನಾವು ಎಜುಕೇಶನ್ ಕೊಡಕತ್ತೀವಿ. ಎಷ್ಟು ಉಲ್ಟಾ ಆಗ್ಬಿಟ್ಟಿತ್ತು ನೋಡ್ರಿ ಸ್ಕೂಲ್. ಈಗ ನಮ್ಮ ಕಾಲೇಜಸ್ ಸ್ಕೂಲ್ಸ್ ಏನು ಎಸ್ಪೆಷಲಿ ಕಾಲೇಜಸ್ ಒಳಗೆ ಇದೊಂದು ಕತಿ, ಕಾಲೇಜ್ ಹೆಂಗ್ ನಡೆದ ಒಂದು ಮೆಜರ್ ಮಾಡಕ್ ಒಂದು ನ್ಯಾಕ್ ಎನ್ I R F ಅಂತ ರ್ಯಾಂಕಿಂಗ್ ಒಂದು ಸಿಸ್ಟಮ್ ಮಾಡಿ, ಈಗ ಆ ರ್ಯಾಂಕಿಂಗ್ ಸಲುವಾಗಿ ನೀವು ಕಾಲೇಜ್ ರನ್ ಮಾಡಕತ್ತೀರಿ.
ಅಷ್ಟಷ್ಟೇ. ಮತ್ತೆ ಎಲ್ಲಾ ಕಡೆನೂ ಒಂದೊಂದು ಈ ನಾಯಿ ಕೊಡಿ ಹಂಗ ಶಾಲೆ ಕಾಲೇಜುಗಳು ಶುರು ಆಗ್ಬಿಟ್ಟಾವ.
ಎಷ್ಟು ಉಲ್ಟಾ ಆಗ್ಬಿಟ್ಟಿತ್ತು ನೋಡ್ರಿ. ಬರ್ತಾವ. ಯಾಕಂದ್ರೆ ನೀವು ಹೇಳಿದ್ರೆ ಮೇಡಮ್, ಪೇರೆಂಟ್ಸ್ ಮಾತ್ರ ಭಯಂಕರ ಉತ್ಸಾಹ ಐತಿ ಓದಿಸ್ಬೇಕು ಮಕ್ಕಳನ್ನ ಅಂತ ಹೇಳಿ.
ಹಾ
I tell you, ನಾ ಏನು they are ready to sacrifice anything for the children. ಅದನ್ನ ನಾನು ನೋಡೀನಿ. ಫ್ರಂಟ್ ಲೈನ್ ನಾಗ ಒಂದು ರಿಪೋರ್ಟ್ ಓದಾಕತ್ತಿದ್ದೆ, ಫ್ರಂಟ್ ಲೈನ್ ಮ್ಯಾಗಝಿನ್ದಾಗ. They said that about nearly thirty five percent of the deaths of farmers is because they took loans to educate the children in English medium schools. ಆಮೇಲೆ ಸೂಸೈಡ್ ಅವ್ರು ಮಾಡ್ಕೊಂಡು ಯಾಕಂದ್ರೆ ಕೊಡಕ್ ಆಗ್ಲಿಲ್ಲ ಅಂತ ಹೇಳಿ ಅವರು, ಯಾಕಂದ್ರೆ ನಮ್ಮಂಗ್ ಮಕ್ಕಳಾಗಬಾರ್ದು, ಅವರು ಅವ್ರು ಓದ್ಲಿ, ಅವ್ರು ಮುಂದೆ ಹೋಗ್ಲಿ, ಅವ್ರು ಮತ್ತೆ ಫಾರ್ಮರ್ ಆದ್ರೆ ಜೀವನ ಇಲ್ಲ ಅನ್ನೋ ಒಂದು ಫೀಲಿಂಗ್ ನಾಗ ಇದು ನಡೆದಿತ್ತು.
ಹೌದು, ಬೇಕು ಅಂತ.
ಪೇರೆಂಟ್ಸ್ ಉತ್ಸಾಹ ಅದ್ಭುತ ಐತೆ and they are ready to anything. I think ಈಗಿನ ಮಕ್ಕಳು ಪೇರೆಂಟ್ಸ್ ಅಂತೂ ಏನ್ ಕೊಡಕ್ಕೂ ರೆಡಿ ಅದಾರ ಚಲೋ ಎಜುಕೇಶನ್ ಅಂತ ಹೇಳಿ.
ಆದ್ರೆ ಅದರದ್ದು ರೂಟ್ ಕಾಸ್ ಸಿಕ್ತಿಲ್ಲ, ಟೀಚರ್ಸ್ ಆ ನಿಟ್ಟಿನಲ್ಲಿ ಟ್ರೈನ್ ಆಗಿಲ್ಲ.
ಸಿಕ್ತಿಲ್ಲ, ನಿಟ್ಟಲ್ಲಿ ಇನ್ಸ್ಟಿಟ್ಯೂಷನ್ಸ್ ಅದಕ್ಕೆ ಬೆಳೆದಿಲ್ಲ. ಈಗ ಅದು ಏನು ಹೊರಗೊಂದು ಬೋರ್ಡ್ ಹಾಕ್ಬಿಡ್ತಾರೆ, ಇಪ್ಪತ್ತು ಹುಡುಗರದು ನೈಂಟಿ ಫೈವ್ ಪರ್ಸೆಂಟ್ ತೆಗೆದ್ರಂತ ಬೋರ್ಡ್ ಹಾಕ್ಬಿಡ್ತಾರ.
ಹ್ಮ್ ಹ್ಮ್ ಹೌದು.
ಇನ್ನು ಉಳಿದು ಪೇಪರ್ ತುಂಬ ಮಕ್ಕಳ ಫೋಟೋ ಇಪ್ಪತ್ ಮಂದಿ ಹಾಕ್ಯಾರ, ಇನ್ನು ಇನ್ನು ಎರಡ್ನೂರು ಬಂದಿದ್ರಲ್ಲ ಅವ್ರ ಪರಿಸ್ಥಿತಿ ಏನಂತಂದು ಮಾತಾಡಂಗಿಲ್ಲ.
ಮತ್ತೆ ರಿಸಲ್ಟ್ ಆದ ಕೂಡಲೇ ಪೇಪರ್ ತುಂಬಾ ಮಕ್ಕಳ ಫೋಟೋ, ಒಂದು ಅಟ್ರಾಕ್ಷನ್.
ನಾನು ನಂಗೆ ಒಬ್ಬ ಟೀಚರ್ ಕೇಳ್ತಿದ್ವಿ ಮೇಡಮ್, ಹಿಂಗೆ ನೀವೆಷ್ಟು ಚಲೋ ಟೀಚರ್ ಸರ್ ಅಂತ ಕೇಳ್ತಿದ್ವಿ ನಾವು ಅಲ್ಲಿ ಗೌರ್ಮೆಂಟ್ ಕಾಲೇಜ್ ಟೀಚರ್ಸ್. ಒಬ್ಬ ಟೀಚರ್ ಹಿಂಗೆ ಕೇಳ್ತೀರಿ ಸರ್ ಅಂತ ಹೇಳಿದ್ರು. ಓಕೆ, ಏ ಹೇಳ್ರಿಪ್ಪ ಚಲೋ ಅದಿರಿಲ್ಲ ಅಂತ ಹೇಳ್ರಿ ಅಂತ. ಅದಕ್ಕೆ ಸರ್ ನಾ ಇಪ್ಪತ್ತು ವರ್ಷದಿಂದ ಕಲ್ಸಾಕ್ತೇನೆ, ನಾ ಇಪ್ಪತ್ತು ವರ್ಷ ಕಲ್ಸಿದ್ ಚಲೋ ಅಂತ ಏನು ಡಿಫೈನ್ ಮಾಡಂಗಿಲ್ಲ. ಒಂದ್ ವರ್ಷ ಕೆಟ್ಟ ಕಲ್ಸಿದ್ ಇಪ್ಪತ್ತು ವರ್ಷ ಕಲ್ಸಿದ್ರೆ ಏನು ಉಪಯೋಗ ಆಗ್ತೈತಿ, ಚಲೋ ಆಗಿರಂತ ಹೆಂಗ್ ಗೊತ್ತು ಅಂತ ಹಿಂಗೆ ಸುಮ್ಮನೆ ಇರಿಟೇಟ್ ಮಾಡ್ತಿದ್ವಿ ನಾವು.
ಹೌದು ಹೌದು,
ಅಯ್ಯೋ ಸರ್ ನಮ್ ಹೋದ ವರ್ಷ ನಮ್ ಕ್ಲಾಸಿನ ಹುಡುಗ ಒಬ್ಬ I S pass ಆಗ್ಯಾನ ಅಂತ ಹೇಳಿದ್. ನಾ ಅದಕ್ಕೆ ಕೇಳಿದೆ, ನಿನ್ ಕ್ಲಾಸ್ ಹುಡುಗ ಒಬ್ಬ ನೀವು ಕುಡಿದು ಗಟರ್ನಾಗ ಬಿದ್ದಿದ್ನಲ್ಲಿ ನಿನ್ನೆ ಅವ್ನ್ ಯಾಕೆ ಮಾತಾಡಕತ್ತಿಲ್ಲ ನೀನು? See, we are very selective in choosing, ಹೌದಲ್ಲ?
correct. ಹೌದು ಹೌದು, ಕ್ರೆಡಿಟ್ ಮಾತ್ರ ತಗೊಳಕ್ ಇಷ್ಟಪಡ್ತೀವಿ.
ಬಟ್ ತಗೊಳಕ್ ಮಾಡಕತ್ತೀವಿ ಅದು ಫೇಲಿಯರ್ ಅಂತ. ಅದಕ್ಕೆ ನಾ ಹೇಳಿದೆ, ಅವ ಗಟರ್ನಾಗ ಬಿದ್ದವ ಮತ್ತೆ I S pass ಆದವ ಇಬ್ರು they were in spite of you, not because of you. ಅದಲ್ಲ, <laughs> they are in spite of you. So please let's understand this responsibility ಅಂತ.
ಹ್ಮ್ ಹ್ಮ್
ಸೊ ನನ್ನ ಪ್ರಕಾರ teachers are paid for it. Paid ಬಿಡ್ರಿ, ರೊಕ್ಕ is not important, but they have an opportunity to change life of children.
ಒಬ್ಬ ಗುರು ಅಂತಂದ್ರೆ ಅವರು ಏನು ಬದಲಾವಣೆ ಮಾಡಬಹುದು ಮಕ್ಕಳಲ್ಲಿ.
ಹೌದ್ರಿ, ಮಾಡ್ಬೋದು, ಅದ್ಭುತ ಮಾಡ್ಬೋದು.
ಆ ನಿಟ್ಟಿನಲ್ಲಿ ಅವರಿಗೂ ಕೂಡ ಒಂದು ತರಬೇತಿ, ಮಾರ್ಗದರ್ಶನ, ಮುಖ್ಯವಾಗಿ ಟೆಕ್ನಿಕ್ಗಳನ್ನ ತಿಳ್ಕೊಳ್ಳೋ ಅಗತ್ಯತೆ ಅದ.
ಹೌದೌದು,
ಆ ನಿಟ್ಟಿನಲ್ಲಿ ತಾವು ಪ್ರಯತ್ನ ಮಾಡ್ಲಿಕತ್ತೀರಿ ಅಂತ.
ಮಾಡಕತ್ತೇನ್ರಿ ಮೇಡಮ್, ಕಲಿಯಾಕತ್ತೇನೆ. <laughs> I should say.
Sir, ತಾವು ಒಬ್ಬ ಅತ್ಯುತ್ತಮ ಕ್ರಿಕೆಟ್ ಆಟಗಾರರು. ಈ ಆಟದಲ್ಲಿ ಅಭಿರುಚಿ ಹೆಂಗೆ, ಯಾವಾಗಿಂದ ಶುರು ಮಾಡಿದ್ರಿ?
ಅದು ಆಟದಾಗ ಅಭಿರುಚಿ ಎಲ್ಲಾ ಮಕ್ಕಳಿಗೆ ಇದ್ದೇ ಇರ್ತಿದ್ರು ಮೇಡಮ್. ಯಾವ ಮಗ ಕ್ಲಾಸಿಗೆ ಕುಂದಿರ್ತಾನಂತ ಆಟ ಆಡಕ ಹೋಗ್ತಾರೆ. ಸೊ ನಾವು ಹಂಗೆ ಶುರು ಮಾಡಿದ್ವಿ. ಇಲ್ಲಿ ಧಾರವಾಡದಾಗ ನಮ್ ಕಲ್ಯಾಣ ನಗರದಾಗ ಒಂದು ನಮ್ ಚಲೋ ಗ್ಯಾಂಗ್ ಇತ್ತು, ನಮ್ ಕಣಿವಿಯವ್ರ ಮಕ್ಕಳು ಅವರೆಲ್ಲ ಆಲ್ ನಮ್ದೊಂದು ಗ್ಯಾಂಗ್ ಇತ್ತು. ಸೊ ಕ್ರಿಕೆಟ್ ಬಹಳ ಆಡ್ತಿದ್ವಿ ನಾವು ಅವಾಗ, ಬರೇ ಕಾಲಾಗ ಆಡ್ತಿದ್ವಿ, ಟೆನ್ನಿಸ್ ಬಾಲ್ನ ಎಲ್ಲ ಎಲ್ಲ ಆಡ್ತಿದ್ವಿ. ಹಂಗೆ ಬರ್ಬರ್ತ ಬರ್ಬರ್ತ ಎಲ್ಲಾರು ಚಲೋ ಚಲೋ ಪ್ಲೇಯರ್ಸ್ ಅದ್ರಲ್ಲೇ. ನಮ್ ಕಲ್ಯಾಣ ನಗರ ಹುಡುಗರದು ಎಲ್ಲ ನಿಮ್ಗೆ ಗೊತ್ತೈತಿ, Chandramouli Kanavi full time sportsman sportsman ಆದ, ಆಮೇಲೆ ಪ್ರಿಯಾನು ಅಥವಾ ಕರುಣ, ಹಿಂಗೆ ಎಲ್ಲಾ ನಮ್ದೇನು ಒಂದು ಒಂದು ಟೀಮ್ ಇತ್ತಲ್ಲ.
Kanavi ಅವರು ಹೌದು, ಒಳ್ಳೆ commentator. ಹ್ಮ್ ಟೀಮ್.
ಈಗೂ ನಮ್ದೊಂದು ವಾಟ್ಸ್ಆಪ್ ಗ್ರೂಪ್ ಐತಿ. ಇನ್ನು ನಾವು ಕ್ರಿಕೆಟ್ ಅಲ್ಲದೆ ಅಲ್ಲಿ ಟಿವಿ ಒಳಗೆ ನೋಡ್ಕೊಂತ ಕಾಮೆಂಟ್ಸ್ ಮಾಡ್ಕೊಂಡ್ ಕುಂತಿರ್ತೇವೆ ನಾವು ಹಂಗೆ. ಸೊ we do that ಮಾಡ್ಕೊಂಡ್ ಕುಂತಿರ್ತೇವೆ, ನಮಗೆ ಎಲ್ಲ ಗೊತ್ತಿತ್ತು ಅನ್ನೋರಂಗ. ಹಂಗ ಮಾಡ್ಕೊಂಡ್ ಮಾಡ್ಕೊಂಡ್ ಹೊರಗೆ ಹೋದಾಗ, ನಾನು ಡೆಲ್ಲಿಗೆ ಹೋದಾಗ, ಆಮೇಲೆ ಇಂಗ್ಲೆಂಡ್ಗೆ ಹೋದೆ. ಇಂಗ್ಲೆಂಡ್ಗೆ ಹೋದಾಗ ನಂಗೊಬ್ಬ ಪಾಕಿಸ್ತಾನಿ ಫ್ರೆಂಡ್ ಸಿಕ್ಕಿದ್ದ, ನನ್ನ ರೂಮ್ ಮೇಟ್ ಬಾಜುಕಿದ್ದ. ಅವ ಕ್ರಿಕೆಟ್ ಐತಿ ಇಂಟ್ರೆಸ್ಟ್ ಅಂತ ಕೇಳಿದ್ಕೊಳ್ಳೆ, ಅವ ಬಾ ನಿಂಗೆ ಕರ್ಕೊಂಡು ಹೋಗ್ತಾನೆ ಅಂತೇಳಿ ಕೌಂಟಿ ಕ್ರಿಕೆಟ್ ಆಡ್ಸಿದ.
ಓಹೋ, ಇಂಗ್ಲೆಂಡ್ನಾಗ.
ಅದ್ಭುತ ಮನುಷ್ಯ ಇಂಗ್ಲೆಂಡ್ನಾಗ. ಅಲ್ಲಿ ಕೌಂಟಿಗೆ ಅವಾಗ ಇಮ್ರಾನ್ ಖಾನ್ ಅವ್ರ ಜೊತೆಗೆಲ್ಲ ಕ್ರಿಕೆಟ್ ಆಡಿದೆ ನಾನು ಅಲ್ಲಿ.
ಓ,
ಸೊ I played ಅಲ್ಲಿ. ನಾ ನನಗೆ ಅಷ್ಟು ಕೇಪಬಿಲಿಟಿ ಐತೆ ಅನ್ನೋದು ನನಗೆ ಗೊತ್ತಿದ್ದಿಲ್ಲ. ಬಟ್ ಅಲ್ಲಿ ಹೋದ್ಮೇಲೆ it could come out of me, ಹೊರಗೆ ಬಂತಲ್ಲೇ, ಯಾಕಂದ್ರೆ ಸಿಚುವೇಶನ್ ಬಂತು ನನಗೆ.
ನಿಮ್ಮ ಕ್ರಿಯೇಟಿವಿಟಿ ಹೊರಗೆ ಬಂತಲ್ಲಿ ಮತ್ತೆ. ಅದೇ ಅದೇ ಅದೇ.
ಹಿಂಗ ನಂದೇನ್ ಪಾಯಿಂಟ್ ಅಂದ್ರೆ ಅದನ್ನ ಬಂದೆ. ಆಮೇಲೆ ಅಲ್ಲಿ ನನಗೆ ರಿಸರ್ಚ್ ಪ್ರಾಬ್ಲಮ್ ಆತ್ ನನಗೆ. ಇಂಗ್ಲೆಂಡ್ಗೆ ಹೋದಾಗ ನನ್ನ ರಿಸರ್ಚ್ ಚಲೋ ನಡೀತಿದ್ದಿಲ್ಲ. ಅವಾಗ ಬಂದಾಗ ನಂಗೊಂದು ಡಿಪ್ರೆಷನ್ ಟೈಪ್, ಏನಪಾ ಯಾಕೆ ಬಂದ್ಬಿಟ್ಟೆ, ನನ್ನ ಕೈಗೆ ಏನ್ ಮಾಡಕ್ಕಾಗಿಲ್ಲ ಅಂತ ಹೇಳಿ ಬೇಜಾರಾಗ್ಬಿಟ್ಟಿತ್ತು. ಆ ಟೈಮ್ ನಂಗೆ ನಂಗೆ ಕ್ರಿಕೆಟ್ ನನ್ನ ಸಾಥ್ ಕೊಡ್ತು ನನಗೆ.
ಹೋ ಹೋ,
ಅದು ಕೊಟ್ಟು ಕೊಟ್ಟು ಎಮೋಷನಲಿ ನನ್ನ ಕಂಟ್ರೋಲ್ ಮಾಡಿ ಅಲ್ಲಿ ಕ್ರಿಕೆಟ್ ಫೀಲ್ಡ್ನಾಗ ನನಗೆ ಈ ಸೊಲ್ಯೂಷನ್ ಸಿಕ್ತು. ಹಿಂಗಾಗಿ ಬಂದು ಮತ್ತೆ ಅವಾಗ ನಂದು ಇಂಟ್ರೆಸ್ಟ್ ಇನ್ ರಿಸರ್ಚ್ ಮತ್ತೆ ಹೆಚ್ಚಿಗೆ ಆಯ್ತು. ಹಿಂಗ ಸಮಥಿಂಗ್ ಹಾ, ಆಮೇಲೆ ನಾವು ಕ್ರಿಕೆಟ್ ಒಳಗೂ ನಾವು ಫಿಸಿಕ್ಸ್ ಹುಡುಕ್ತಿದ್ವಿ.
ಒಂದಕ್ಕೊಂದು ಕಾರಣಗಳು.
ಈಗ ಏನ್ ಫಿಸಿಕ್ಸ್ ಓದ್ತಿದ್ವಿ ಶಾಲೆಗೆ ಓದಿವಿ ನಾವು, ಅದನ್ನ ಕ್ರಿಕೆಟ್ ಒಳಗೆ ಬಿಡ್ತಿದ್ವಿ. ಹೊಡಿಗ್ ಬಂದು ಸ್ಟಾಕ್ ಬಾಲ್ ಹೆಂಗ್ ಹೋಗ್ತೈತಿ, ಪ್ಯಾರಾಬೋಲಾ, ಹಿಂಗ ರಿಲೇಟ್ this to life ಅನ್ನೋದನ್ನ ಕಲ್ತೆ. ಲೈಫಿಗೂ ನಮ್ಮ ಸ್ಟಡೀಸ್ಗೂ ರಿಲೇಟ್. ನಾ ಅದು I keep telling madam, ಈಗೆಲ್ಲ ಆಲ್ ಸೈಂಟಿಸ್ಟ್ ಆಗಲಿ, ಸ್ಕಾಲರ್ಸ್ ಆಗಲಿ, ಯಾರು ನಾವು ತಗೊಂತೀವಲ್ಲ, ಲಿಟ್ರೇಚರ್ ದಿಗ್ಗಜರಾಗ್ಲಿ, ಎಲ್ಲ ಏನ್ ಮಾಡ್ಯಾರ ಅವರು, ಅವ್ರು ಜಗತ್ತನ್ನು ನೋಡಿ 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 ಅದನ್ನ ಕ್ಯೂರಿಯಾಸಿಟಿಯಿಂದ ಅದನ್ನ ಅಬ್ಸರ್ವ್ ಮಾಡಿ ಮಾಡಿ ಅದರದೊಂದು ಪ್ಯಾಟರ್ನ್ ಕಂಡು ಹಿಡಿದು ಅದಕ್ಕೊಂದು ಈಕ್ವೇಶನ್, ಗ್ರಾಫ್, ಪ್ರಿನ್ಸಿಪಲ್, ಲಾನು ಅಂತ ಮಾಡಿದ್ರು ಅವರು. ಅದನ್ನ ನಾವು ಪುಸ್ತಕದಾಗ ಹಾಕಿ ಅದನ್ನೆಲ್ಲ ತಂದು ಪುಸ್ತಕದಾಗ ಈಗ ಓದ್ರಿ ಪ್ಯಾನ್ ಆಗಿದೆ. ಈಗ ಟೀಚರ್ ಕೆಲಸ ಏನು ಅಂತಂದ್ರ ನನ್ನ ಪ್ರಕಾರ ಓದಾಗತ್ತಿಲ್ಲ, ಅದೆಲ್ಲ ಜಗತ್ನಾಗ ಐತ್ ನೋಡಪ್ಪ ಅಂತ ತೋರಿಸ್ಬೇಕಾಯ್ತು.
ತೋರ್ಸ್ಬೇಕು ಅದನ್ನ, ಮತ್ ತೋರ್ಸ್ಬೇಕು.
ಆ ಅಲ್ಲಿ ಇಲ್ಲಿ ಬಂದಿದ್ದನ್ನು ಇಲ್ಲಿಂದ ಅಲ್ಲಿ ಕನೆಕ್ಟ್ ಮಾಡಿ.
ಹೌದು,
ರಿಯಲ್ ಲೈಫಿಗೆ ಕನೆಕ್ಷನ್ ಇಲ್ಲ ನಾವು ಓದೋದು. ನಾ ಯಾಕಂದ್ರೆ ಈಗ ನಾನು ಈಗ ನಾನು ಬಹಳ ಮಂದಿ ಪಿ ಯು ಸಿ ಆದವ್ರು ಬರ್ತಾರೆ, ಯಾವ ಕಾಲೇಜ್ ಜಾಯ್ನ್ ಆಗಲಿ, ಏನ್ ಸಬ್ಜೆಕ್ಟ್ ತಗೊಳ್ಳಿ ಅಂತ ಹೇಳಿ ನೂರಾರು ಮಂದಿ ಬರ್ತಾರೆ, ಎವ್ರಿ ಡೇ ಬರ್ತಾರೆ ನನಗೆ. ಅವ್ರಿಗೆ ನಾನು ಸುಮ್ಮನೆ ಟ್ರೈ ಮಾಡ್ತೀನಿ, ನೈಂಟಿ ನೈನ್ ತೆಗ್ದಾರ, ಹಂಡ್ರೆಡ್ ತೆಗ್ದಾರ ಅಂತವ್ರೆಲ್ಲ ಹುಡುಗರು ಕೇಳ್ತೀನಿ, ಅವ್ರಿಗೆ ಅದು ರಿಯಲ್ ಲೈಫಿಗೆ ಕನೆಕ್ಟೆಡ್ ಅನ್ನೋದು ಗೊತ್ತಿಲ್ಲ.
ಅದ ಬರೀ ಓದುದು ಮಾರ್ಕ್ಸ್ ಗಳಿಸೋದು ಅಷ್ಟೇನೆ,
ನೆನಪಿಡೋದು, ಎಕ್ಸಾಮ್ ಸಿಸ್ಟಮ್ ಪ್ಯಾಟರ್ನ್ ಫಿಕ್ಸ್ ಆಗ್ಬಿಟ್ಟಾವ. ಓಕೆ, ಇದಕ್ಕೆ ಇಲ್ಲೆಲ್ಲ ಬಹಳ ಚಲೋ ಮಾಡಿರ್ತಾರೆ. I I T J ಒಳಗೆ ಅವ್ರಿಗೆ ಮಾಡಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿ ಸ್ವಲ್ಪ ಟ್ವಿಸ್ಟೆಡ್ ಇರ್ತಾವ, ಸೇಮ್ ಸಿಲೆಬಸಸ್ ಟ್ವಿಸ್ಟೆಡ್ ಇರ್ತಾವ. ಆ ಟೈಪ್ ಆಫ್ ಅವರಿಗೆ ಥಿಂಕಿಂಗ್ ಎಬಿಲಿಟಿ ನಾವು ಬೆಳೆಸಿಲ್ಲ, ರೀಸನಿಂಗ್ ಬಹಳ ಕಡಿಮೆ.
ರೀಸನಿಂಗ್ ಕಡಿಮೆ.
ಅದಕ್ಕೆ ನಾ ಹೇಳೋದು ಎಜುಕೇಶನ್ ಏನಂದ್ರೆ, we don't want our children to become alcoholics, we don't want them to become even workaholics, we want them to become thinkaholics ಅಂತ.
O, Very nice.
ಹೌದಲ್ರಿ? ಅದಕ್ಕೆ ಎಲ್ಲಿ ಆಪರ್ಚುನಿಟಿ ಐತಿ ನಮ್ಮ ಎಜುಕೇಶನ್ ಸಿಸ್ಟಮ್ದಾಗ?
ಹೌದು ಹೌದು,
ಇದು ಇದು this the change we to bring, and teachers will also enjoy that teaching more.
Correct.
ಇಲ್ಲಿಗೆ ಇದು ಮೊನೋಟನಸ್, ಅವ್ರಿಗೂ ಮೊನೋಟನಸ್ ಆಗ್ತೈತಿ, ಅವ್ರಿಗೂ ಮೊನೋಟನಸ್ ಆಗ್ತದೆ.
ಹೌದು ಹೌದು ಹೌದು,
But they start enjoying, I think it becomes very beautiful. ಆ ಕ್ರಿಯೇಟಿವಿಟಿ ಮಕ್ಕಳಲ್ಲಿ ಇರ್ತೈತಿ ಅಂತ I am very I seen that, ಅದ್ರಲ್ಲಿ ಇರ್ತೈತೆ ಅವರಲ್ಲಿ.
ನಿಜ ಸರ್. ಅದನ್ನ ಹುಡುಕಿ ತೆಗೆದು ನಾವು ಬೆಳೆಸಬೇಕು ಅಂತ ಹೇಳಿ. ಧನ್ಯವಾದಗಳು Doctor S M Shivaprasad sir.
Thank you.
ಬಹಳಷ್ಟು ವಿಷಯಗಳನ್ನ ಸ್ವಲ್ಪ ಟೈಮ್ನಲ್ಲೂ ಹಂಚ್ಕೊಂಡ್ವಿ, ಆದ್ರೆ ಪರಿಪೂರ್ಣವಾಗಿ ಹಂಚ್ಕೊಂಡಿಲ್ಲ. ಮತ್ತೊಮ್ಮೆ ಪರಿಪೂರ್ಣವಾಗಿ ಹಂಚ್ಕೊಳ್ಳಿಕ್ಕೆ ಮತ್ತೆ ಸೇರೋಣ ಅಂತ ಸಂದರ್ಶನದಲ್ಲಿ ಭಾಗವಹಿಸಿದ್ರಿ. ಧನ್ಯವಾದಗಳು, ನಮಸ್ಕಾರ.
ಕೇಳು ಪ್ರಶ್ನೆ ಕೇಳು ರೀತಿ ಒಳಗೆ ನನಗೂ ಉತ್ಸಾಹ ಬರಕತ್ತಿತ್ತು. Okay, so congratulations to you and thank you for giving me this opportunity ma'am. Thank you.